ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಶೇಷ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮಲ್ಲಿ ಅದೆಷ್ಟೋ ಮಂದಿಗೆ ಡಾಕ್ಟರ್ ಆಗಬೇಕು ಅನ್ನುವಂತ ಆಸೆ ಇರುತ್ತೆ, ಆದ್ರೆ ತುಂಬಾ ಮಂದಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಭಾರತದಲ್ಲಿ M B B S ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಯಾರಿಗೆ ಇಲ್ಲಿ M B B S ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅಂತವರಿಗೆ ವಿದೇಶದಲ್ಲೊಂದು ಅದ್ಭುತವಾದಂತ ಅವಕಾಶ ಇದೆ. ನಿಮ್ಮಲ್ಲಿ ಹೆಚ್ಚಿನ ಮಂದಿಗೆ ಗಮನಕ್ಕೆ ಬಂದಿರೋದಿಲ್ಲ. ನೀಟ್ನಲ್ಲಿ ಎಕ್ಸಾಮ್ ಮಾರ್ಕ್ಸ್ ಕಡಿಮೆ ಬರ್ತಾ ಇದ್ದ ಹಾಗೆ ನೀವು ಅಂದ್ಕೊಂಡು ಬಿಡ್ತೀರಿ ಈ ಡಾಕ್ಟರ್ ಆಗುವಂತ ಕನಸು ನುಚ್ಚು ನೂರಾಯ್ತು ಅಂತ ಹೇಳಿ. ಹಾಗೆ ಅಂದ್ಕೊಳ್ಳುವಂತ ಅವಕಾಶ ಇಲ್ಲ. ನಿಮ್ಮನ್ನ ವಿದೇಶಕ್ಕೆ ಕರ್ಕೊಂಡು ಹೋಗಿ ಒಂದಷ್ಟು ವರ್ಷಗಳ ಕಾಲ ಕಂಪ್ಲೀಟ್ ನಿಮ್ಮ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದಿಕ್ಕೆ doctor dreams ಎನ್ನುವಂತ ಸಂಸ್ಥೆ ರೆಡಿ ಇದೆ. ನಿಮ್ಗೆ ಈ ಸಂಸ್ಥೆ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಗೆ ಅವ್ರ ವೆಬ್ಸೈಟ್ ನಲ್ಲಿ ಮಾಹಿತಿ ಸಿಗುತ್ತೆ, ರಿವ್ಯೂಸ್ ಗಳನ್ನ ನೋಡಬಹುದು, ಒಂದಷ್ಟು ಜನರ ಹತ್ರ ನೀವು ವಿಚಾರಿಸಬಹುದು, ಎಲ್ಲವನ್ನು ಕೂಡ ವಿಚಾರಿಸ್ಕೊಂಡು ಆನಂತರ ನೀವು ಇಲ್ಲಿಗೆ ಬರುವಂತ ಅವಕಾಶವೂ ಕೂಡ ಇದೆ. ನಾನಿವತ್ತು ಅವ್ರ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಈ ಸಂದರ್ಭದಲ್ಲಿ ನೀವು ಗಮನಿಸಬೇಕಾಗಿರುವಂತಹ ವಿಡಿಯೋ ಇದು. ಯಾಕಂತ ನಿಮ್ಗೆ ಗೊತ್ತು, Neet exam ಮುಗ್ದಿದೆ, ಅದಕ್ಕೆ ಸಂಬಂಧಪಟ್ಟಂತ ರಿಸಲ್ಟ್ ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಗಮನಿಸಬೇಕಾಗತ್ತೆ. ಇದರ ಮುಖ್ಯಸ್ಥರಾಗಿರುವಂತ ಮುಬಾರಕ್ ಅವರು ನಮ್ಮ ಜೊತೆಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ
ಸರ್, ನನ್ನ ಆಮೇಲೆ ಬೇರೆ ವಿಚಾರಕ್ಕೆ ನಾನು ಆಮೇಲೆ ಬರ್ತಾ ಹೋಗ್ತೀನಿ. ಒಂದು ನಿಮ್ಮ ಸಂಸ್ಥೆ ಬಗ್ಗೆ ನಾನು ಬರ್ತೀನಿ. ರಿವ್ಯೂಸ್ ಗಳನ್ನ ನೋಡಿದಾಗ ಅಥವಾ ಒಂದಷ್ಟು ಜನರನ್ನ ಮಾತಾಡಿಸಿದಾಗ ಒಳ್ಳೆ ಅಭಿಪ್ರಾಯ ಇದೆ. ಈ ಕೇವಲ ನಿಮ್ಮ ಸಂಸ್ಥೆ ಅಂತಲ್ಲ, ನಾವು ಈ ರಸ್ತೆಯಲ್ಲಿ ಹೋದ್ರೆ ಅಥವಾ ಬೇರೆ ಬೇರೆ ಕಡೆಗಳಿಗೆ ಹೋದ್ರೆ ತುಂಬಾ ಸಂಸ್ಥೆಗಳಿದಾವೆ. ಅದರ ನಡುವೆ ಈ ನಂಬಿಕೆ ಗಳಿಸ್ಕೊಂಡಿದ್ ಹೆಂಗೆ ಅಂತ, ಅಥವಾ ಅದು ಎಷ್ಟು ಚಾಲೆಂಜ್ ಅದು, ತುಂಬಾ ಜನ ಡೌಟ್ ಇರುತ್ತೆ. ಈಗೇನೋ ಫಾರಿನ್ ಕಳಿಸ್ತಾರಂತೆ, ಇಷ್ಟು ವರ್ಷಗಳ ಕಾಲ ಅಲ್ಲೆಲ್ಲೋ ರಷ್ಯಾದಲ್ಲಿ ಓದ್ಬೇಕಂತೆ ಅಂದಾಗ ಒಂದು ಪೋಷಕರಿಗೂ ಆತಂಕ ಇರುತ್ತೆ, ಹೋಗುವಂತವ್ರಿಗೆ ಆತಂಕ ಇರುತ್ತೆ.
ಕರೆಕ್ಟ್
ಅದರ ನಡುವೆ ನೀವು ನಂಬಿಕೆ ಗಳಿಸಿದ್ ಹೇಗೆ ಅಂತ ಇಷ್ಟು ವರ್ಷಗಳ ಕಾಲ?
ಸರ್. ನಾನು ಟೂ ತೌಸಂಡ್ ನೈನಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಸುಮಾರು ಒಂದು ಹದಿನೈದು ವರ್ಷ ಆಯಿತು ಈ ಫೀಲ್ಡಿಗೆ ಬಂದು.
ಓಕೆ
ಸುಮಾರು ಇವತ್ತು ಸಾವಿರಾರು ವಿದ್ಯಾರ್ಥಿಗಳ ಕನಸು ನನಸಾಗಿದೆ ಅಂದರೆ ಅದು because of doctor dreams.
ಹ್ಮ್ Okay
ಸ್ಟೂಡೆಂಟ್ಗೆ just ಒಂದು ಅಡ್ಮಿಷನ್ ಮಾಡೋದು ಕೆಲಸ ಅಷ್ಟೇ ಅಲ್ಲ ಸರ್. ಸ್ಟೂಡೆಂಟ್ ಜೊತೆ ಹೋಗಿ ಅಲ್ಲಿದ್ದು ಅವ್ರಿಗೆ ಬೇಕಾಗಿರುವಂಥ ಪ್ರೊಸೀಜರ್ಗಳು ಮಾಡಿ ಅವ್ರು ಸೆಟ್ಲ್ ಮಾಡಿ, ಒಂದು ಹೊಸ ಕಂಟ್ರಿ ಅಥವಾ ಒಂದು ಹೊಸ ಭಾಷೆ ಅಂದಮೇಲೆ ಎಲ್ಲೋ ಒಂದು ಕಡೆ ಬಂದು ಕನ್ಫ್ಯೂಷನ್ಸು, ಸುಮಾರು ಭಯ, ಒಂದು ಸೌ ಎಕ್ಸಾಂಪಲ್ ಈಗ ನಮ್ಮ ಕರ್ನಾಟಕದಲ್ಲಿ ಫಾರಿನ್ ಅಂದಿದ ತಕ್ಷಣನೇ ಭಯ ಪಡ್ತಿರುವಂಥ ಸಂಖ್ಯೆ ಸುಮಾರಿತ್ತು.
ಹೌದು.
ಇವತ್ತು ಅದಕ್ಕೆಲ್ಲ ಒಂದು ಚಾಲೆಂಜ್ ಆಗಿ ತಗೊಂಡು ಇವತ್ತು ಸಾವಿರಾರು ಮಕ್ಕಳ ಒಂದು ಕನಸನ್ನ ನನಸು ಮಾಡಿದೆ ಅಂದ್ರೆ because of doctor dreams, ನಾವು ಕೊಟ್ಟಿರುವಂಥ ಸರ್ವಿಸು. ಸೊ ಇವತ್ತು ಸುಮಾರು ವಿದ್ಯಾರ್ಥಿಗಳ ಕನಸು ನನಸಾಗಿದೆ because of doctor dreams.
Super. ನಾನು ಯಾಕೆ ಆರಂಭದಲ್ಲಿ ಇದ್ ಮಾಡಿದೆ ಅಂದ್ರೆ ಸಂಸ್ಥೆ ಬಗ್ಗೆ ಜನ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ. ಈ ಸಂದರ್ಭದಲ್ಲಿ ನಾನು ನಿಮ್ಮನ್ನ ಮಾತಾಡ್ಸೋದಿಕ್ಕೂ ಕೂಡ ಸಾಕಷ್ಟು ಕಾರಣ ಇದೆ. Neet exam ಆಯ್ತು, ಅದರ ರಿಸಲ್ಟ್ ಕೂಡ ಬಂದಾಯ್ತು, ಕಟ್ ಆಫ್ ಮಾರ್ಕ್ಸ್ ಇಷ್ಟು ಅಂತ ಹೇಳಿ ಕೂಡ ಫಿಕ್ಸ್ ಆಗಿ ಹೋಗಿದೆ. ಏನೇನಾಗಿದೆ ಸರಿ ಈಗ ಸದ್ಯ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ
ಸರ್? ಈಗ ನಮ್ಮ ಫಸ್ಟ್ ರೌಂಡ್ ನೀಟ್ದು ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಏನು ಸ್ಟಾರ್ಟ್ ಆಗಿದೆಯಲ್ಲ, ಅದರಲ್ಲಿ ಕ್ಯಾಟಗರಿ ಅಂದರೆ ತುಂಬ ಹೈ ಹೋಗ್ತಾ ಇದೆ.
ಹ್ಮ್
ಯಾಕಂದರೆ ನಂಬರ್ ಆಫ್ ಸ್ಟೂಡೆಂಟ್ ಕ್ವಾಲಿಫೈ ಆಗಿರೋ ಸಂಖ್ಯೆ ತುಂಬಾನೇ ಕಮ್ಮಿ ಇದೆ.
ಹ್ಮ್
Approximate thirty five to forty percent student ಮಾತ್ರ ಎಲಿಜಿಬಲ್ ಆಗಿರೋದು.
ಓಕೆ
ಅದರಲ್ಲಿ ಇವಾಗ ಕಟ್ ಆಫ್ ಸ್ಟಾಪ್ ಆಗಿರೋದು ನೋಡಬೇಕಾದ್ರೆ ಫಸ್ಟ್ ಕೌನ್ಸಿಲಿಂಗ್ಗೆ ಫೈವ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಬರಬೇಕು ಜನರಲ್ ಕ್ಯಾಟಗರಿ.
ಹ್ಮ್ ಹ್ಮ್
Five hundred forty marks ಬಂದ್ರೆ ಮಾತ್ರ ಅವರು ಈ ಒಂದು ಕ್ಯಾಟಗರಿಗೆ ಎಲಿಜಿಬಲ್ ಆಗ್ತಾರೋ, ಇಲ್ಲ ಚಲೋ ಫ್ರೀ ಸೀಟ್ಗೆ ಅವರು ಏನಾದರೂ ಅಡಾಪ್ಟ್ ಮಾಡ್ಕೊಳಕ್ ಹೋಗ್ಬೋದು. ಅದೇ ನಾವು O B C cut off ಕೂಡ ಈ ವರ್ಷ ಸರ್ ಫೈವ್ ಥರ್ಟಿಗೆ ಸ್ಟಾಪ್ ಆಗಿದೆ.
ಹ್ಮ್
ಈಗ ಈಗ general category five forty, O B C category ಬಂದು ನಮಗೆ ಫೈವ್ ಥರ್ಟಿ ಮಾರ್ಕ್ಸ್ ಬಂದಿದೆ. ಅದೇ ನಾವು ಎಸ್ ಸಿ ಕ್ಯಾಟಗರಿ ಅಂತ ನೋಡಕ್ ಬಂದ್ರೆ ತ್ರೀ ನೈಂಟಿಗೆ ಸ್ಟಾಪ್ ಆಗಿದೆ.
Okay hmm
three ninety S C ಮತ್ತೆ ಎಸ್ ಟಿ ಕ್ಯಾಟಗರಿ ಅಂದ್ರೆ ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಸ್ಟಾಪ್ ಆಗಿದೆ.
ಹ್ಮ್
ಇವಾಗ ಈ ಒಂದು ಟ್ರ್ಯಾಕ್ ನೋಡ್ಬೇಕಾದ್ರೆ ಸರ್, ಒಂದು ಇಂಡಿಯಾದಲ್ಲಿ ಸಿಗುತ್ತಾ ಇಲ್ವಾ, ಎಷ್ಟು ಸೀಟ್ಸ್ ಉಳ್ಕೊಳ್ಳುತ್ತೋ ಅಂದ್ಬಿಟ್ಟು ಅಲ್ಲೊಂದ್ ಕಡೆ ಎಲ್ಲರಿಗೂ ಕನ್ಫ್ಯೂಷನ್ಸ್ ನಡೀತಿದೆ.
ಓಕೆ
ಈ ಕಟ್ ಆಫ್ ಬಂದಿಲ್ಲ ಅಂದ್ರೆ ಸ್ಟೂಡೆಂಟ್ಗಳಿಗೆ ಇಂಡಿಯಾದಲ್ಲಿ ಸೀಟ್ ತಗೊಳ್ಳೋದು, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಸೀಟ್ ತಗೊಳ್ಳೋದು ತುಂಬಾನೇ ಡಿಫಿಕಲ್ಟ್ ಇದೆ.
ಹ್ಮ್
ಒಂದು ಲಕ್ಷದ ನಲವತ್ತು ಸಾವಿರ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ಗೆ ಅಪಿಯರ್ ಆಗಿದ್ರು. Eighty four thousand eighty five thousand students ಮಾತ್ರ ಎಲಿಜಿಬಲ್ ಆಗಿರೋದು.
ಎಲಿಜಿಬಲ್. ಹ್ಮ್
ಅದರಲ್ಲೂ ಕೂಡ ಕಟ್ ಆಫ್ ಈ ರೇಂಜಿಗೆ ಅವ್ರು ಕೊಟ್ರೆ ಇಂಡಿಯಾದಲ್ಲಿ ಸೀಟು ನಮಗೆ ಕರ್ನಾಟಕದಲ್ಲಿ ಮೆಡಿಕಲ್ ಮಾಡೋಕ್ಕೆ ಇಂಪಾಸಿಬಲ್ ತರ ಅನಿಸ್ತಾ ಇದೆ ಸರ್.
ಓಕೆ, ನಾನು ಮತ್ತೊಮ್ಮೆ ಕ್ಲಾರಿಟಿ ಕಾರಣ ಕೇಳ್ತಾ ಇದ್ದೀನಿ. ತ್ರೀ ನೈಂಟಿಗಿಂತ ಕಡಿಮೆ ಬಂದ್ರೆ ಇಲ್ಲಿ ನಮ್ಮಲ್ಲಿ ಗೌರ್ಮೆಂಟ್ ಸೀಟ್ ಸಿಗೋದಕ್ಕೆ ಸಾಧ್ಯನೇ ಇಲ್ಲ.
Impossible sir. Cut off ಯಾಕಂದ್ರೆ ಅನೌನ್ಸ್ಮೆಂಟ್ ಆಯ್ತಲ್ಲ, ಇವಾಗ ನಂಬರ್ ಆಫ್ ಸ್ಟೂಡೆಂಟ್ ಎಲಿಜಿಬಲ್ ಆಗಿರೋ ಸಂಖ್ಯೆ ಹೈಯೆಸ್ಟ್ ಮಾರ್ಕ್ಸ್ಗೆ divided by number of student divide ಮಾಡಿದ್ರೆ ತ್ರೀ ತ್ರೀ ನೈಂಟಿಗಿಂತ ಕಡಿಮೆ ಬಂದ್ರೆ ಕರ್ನಾಟಕದಲ್ಲಿ ಸೀಟ್ ಸಿಗಲ್ಲ ಸರ್.
ಓಕೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹೌದು, Hundred percent management ಸೀಟ್ಗೆ ಹೋಗ್ಬೋದು, ಪೇಮೆಂಟ್ ಸೀಟ್ಗೆ ಹೋಗ್ತಾರೆ ಹೌದು.
ಸಿಗಬೇಕು ಅಂದ್ರೆ ಅದು payment seat. ಹ್ಮ್ ಹ್ಮ್
ಅದೊಂದು ಕೋಟ್ಯಾಂತರ ರೂಪಾಯಿ ಹಣ ಕೊಡಬೇಕಾಗತ್ತೆ. ಯಾಕಂದ್ರೆ ಒಂದು ನಾರ್ಮಲ್ ಫ್ಯಾಮಿಲಿ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಎಂ ಬಿ ಬಿ ಎಸ್ ಮಾಡೋ ಒಂದು ಕನಸು ಏನಿರುತ್ತೆ ಅದು ನನ್ಸಾಗಲ್ಲ.
ಓಕೆ
ಅವರು ಪೇಮೆಂಟ್ ಸೀಟ್ ಇದ್ರೆ ಮಾತ್ರ ಅದು ಎಂ ಬಿ ಬಿ ಎಸ್ ಮಾಡಕ್ ಸಾಧ್ಯ.
ಹ್ಮ್
ಅದಕ್ಕಿಂತ ಕಡಿಮೆ ಅಂದ್ರೆ ಇಂಪಾಸಿಬಲ್ ಕರ್ನಾಟಕದಲ್ಲಿ M B B S seat ತಗೊಳಕ್ಕೆ.
okay, ನಾನು ಸುಮ್ಮನೆ ಒಂದು ಜನ ಕ್ಲಾರಿಟಿ ಸಿಗ್ಲಿ ಅನ್ನೋ ಕಾರಣ ಕೇಳ್ತೀನಿ. ಅಂದಾಜು ಪೇಮೆಂಟ್ ಸೀಟ್ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಅಂದ್ರೆ ಎಷ್ಟು ಖರ್ಚಾಗ್ಬೋದು sir M B B S ಮಾಡಕ್ ನಮ್ಮಲ್ಲಿ?
ಸರ್, ಈಗ ಒಂದು ಟೈರ್ ಟು ಸಿಟಿ, ಬೆಂಗಳೂರು ಬಿಟ್ಬಿಡಿ ನೀವು, ಒಂದು ಟೈರ್ ಟು ಸಿಟಿಯಲ್ಲಿ ಕೂಡ ನೀವು ಸೀಟ್ ತಗೋಬೇಕಂದ್ರೆ ಮಿನಿಮಮ್ ಹದಿನೈದು ಲಕ್ಷ ಮೇಲೆ ಇದೆ ಪ್ಯಾಕೇಜ್.
ಹ್ಮ್ ಹದಿನೈದು ಲಕ್ಷ. ಹ್ಮ್
Fifteen lakh rupees per year ಅಂದ್ರೆ ಅಪ್ರಾಕ್ಸಿಮೇಟ್ ಐದು ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆಯಿತು. ಪ್ಲಸ್ ಅದಲ್ಲದೆ ನಿಮಗೆ ನಿಮಗೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸ್ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ಹಾಸ್ಟೆಲ್ ಅದು ಇದು ಅಂತ ಸೇರಿ ಅಪ್ರಾಕ್ಸಿಮೇಟ್ ಇಲ್ಲ ಅಂದ್ರೂ ಕೂಡ ಒಂದು ಕೋಟಿವರೆಗೂ ನಮಗೆ ಇಂಡಿಯಾದಲ್ಲಿ ಸೀಟ್ ತಗೋಬೇಕು, ಎಂ ಬಿ ಬಿ ಎಸ್ ಓದಿಸ್ಬೇಕು ಮಕ್ಕಳಿಗೆ ಅಂದ್ರೆ ಪೋಷಕರು ರೆಡಿಯಾಗಿ ಇರಬೇಕಾಗಿರೋದು ಮಿನಿಮಮ್ ಒಂದು ಕೋಟಿ ಬೇಕಾಗುತ್ತೆ.
ಹ್ಮ್ ಓಕೆ, ಈಗ ನಾನು ಮುಂದಿನ ವಿಚಾರಕ್ಕೆ ಬರ್ತೀನಿ. ಈಗ ಭಾರತದಲ್ಲಿ ಎಂ ಬಿ ಬಿ ಎಸ್ ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂದಾಗ ಇರುವಂತ ಆಪ್ಷನ್ ಅದು ವಿದೇಶದಲ್ಲಿ.
ಎಕ್ಸಾಕ್ಟ್ಲಿ
ತುಂಬಾ ಜನಕ್ಕೆ ಈ ಮಾಹಿತಿ ಗೊತ್ತಿಲ್ಲ. ನನ್ನ ಬೇಸಿಕ್ ಪ್ರಶ್ನೆ ಅಂದ್ರೆ, ನಿಮ್ಗೆ ವಿದೇಶಕ್ಕಾದ್ರೂ ಹೋಗಬೇಕು ಅಂದ್ರೆ ಬೇಸಿಕ್ ಮಾರ್ಕ್ಸ್ ಎಷ್ಟಿರಬೇಕು?
ಸರ್, ಫಾರಿನ್ಗೆ ಹೋಗಬೇಕು, ಯಾವುದಾದ್ರೂ ಕಂಟ್ರಿಯಲ್ಲಿ ಓದಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಒಂದು ಯಾವುದೇ ರೀತಿ ಎಂಟ್ರೆನ್ಸ್ ಇರೋದಿಲ್ಲ, ಯಾವುದೇ ರೀತಿ ಡೊನೇಷನ್ ಇರೋದಿಲ್ಲ.
ಹ್ಮ್
ನೀಟ್ ನೀವು ಕೇಳ್ದಂಗೆ ನೀಟ್ ಮಾತ್ರ ಬೇಕು. O B C S C S T category ಇರೋರು ನೂರ ಹದಿಮೂರು ಮಾರ್ಕ್ಸ್ ಬಂದರೆ ಸಾಕು.
ಹ್ಮ್
ಜನರಲ್ ಕ್ಯಾಟಗರಿ ಇದ್ರೆ ನೂರ ನಲ್ವತ್ನಾಲ್ಕು ಮಾರ್ಕ್ಸ್ ಇದ್ರೆ ಅವರಿಗೆ ಫಾರಿನಲ್ಲಿ ಇರುವಂತಹ ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೋದು.
ಓಕೆ, ಈಗ ಎಸ್ ಸಿ ಎಸ್ ಟಿ ನೂರ ಹದಿಮೂರಲ್ಲ, ಒ ಬಿ ಸಿ ಅವರಿಗೆ ನೂರ ಹ್ಮ್ ಹ್ಮ್
ಹದಿಮೂರು O B C S C S ಟಿಗೆ ನೂರ ಹದಿಮೂರು ಮಾರ್ಕ್ಸು, ಜನರಲ್ ಕ್ಯಾಟಗರಿ ಆಗಿದೆ ನೂರ ನಲ್ವತ್ನಾಲ್ಕು ಮಾರ್ಕ್ಸ್ ಬೇಕಾಗುತ್ತೆ.
ಓಕೆ, ಆ ರೀತಿಯಾಗಿರೋ ನಿಮ್ಮ ಹತ್ರ ಆರಾಮಾಗಿ ಬರ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ as per N M C ನೂ ನ್ಯೂ ರೂಲ್ಸು ಗೈಡ್ಲೈನ್ಸ್ ಪ್ರಕಾರ ಎಲಿಜಿಬಲ್ ಮಾರ್ಕ್ಸ್ ಇರೋದೇ ನೂರ ಹದಿಮೂರು marks O B C S C S ಟಿಗೆ.
hmm ಓಕೆ
ಅದೇ ಜನರಲ್ ಕ್ಯಾಟಗರಿ ಅಂದ್ರೆ ನೂರ ನಲವತ್ನಾಲ್ಕು ಮಾರ್ಕ್ಸ್ ಇದ್ರೆ ನಮ್ಮ ಹತ್ರ ಒಂದು ಟಾಪ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡೋಕ್ಕೆ doctor dreams ಅವಕಾಶ ಮಾಡ್ಕೊಡ್ತೀವಿ ಸರ್.
ಹ್ಮ್ ಓಕೆ, ತುಂಬಾ ಜನ ಅನ್ಕೊಂಡಿರ್ತೀರಿ ಕಟ್ ಆಫ್ ಮಾರ್ಕ್ಸ್ ಎಲ್ಲ ನೋಡಿ ತ್ರೀ ನೈಂಟಿ ಅಂದ್ರೆ ಎಸ್ ಸಿ ಎಸ್ ಟಿ ಹೇಳ್ತಾ ಇದ್ದೀರಿ, ಅಷ್ಟು ಬಂದಿಲ್ಲ ಅಂದಾಗ ತುಂಬಾ ಜನ ನಮ್ಮ ಕನಸು ನುಚ್ಚು ನೂರಾಯ್ತು, ಇನ್ನು ಆಪ್ಷನ್ ಇಲ್ಲ ಅನ್ನೋ ರೀತಿಲಿ ಭಾವಿಸ್ತಾರೆ. ಹಾಗಾದ್ರೆ ಆ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೆಸೆಸಿಟಿ ಇಲ್ಲ.
ಹ್ಮ್
ಇಂಡಿಯಾದಲ್ಲಿ ಸಿಕ್ಕಿಲ್ಲ ಅಂದ್ರೆ ವಿದೇಶದಲ್ಲಿ ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸುಮಾರು ನಿಮಗೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಹಳೆ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡೋಕ್ಕೆ ಅವಕಾಶ ಇರುತ್ತೆ.
ಹ್ಮ್ ಓಕೆ
ನಮ್ಗೆ ಇಲ್ಲಿ ಸಿಕ್ಕಿಲ್ಲ, ಯಾಕಂದ್ರೆ ಸುಮಾರು ಮೆಡಿಕಲ್ ಕಾಲೇಜ್ ನೋಡ್ಬೋದು. ಈಗ ಇತ್ತೀಚೆಗೆ ಈಗ ಸುಮಾರು ಹೊಸ ಹೊಸ ಮೆಡಿಕಲ್ ಕಾಲೇಜಸ್ ಬರ್ತಾ ಇದೆ. ಯಾರು ಆ ಕಾಲೇಜ್ ಹೋಗಕ್ಕೆ ರೆಡಿ ಇಲ್ಲ. ಏನಕ್ಕೆ ಹೊಸ ಕಾಲೇಜು, ನಾಳೆ ನಮ್ಗೆ ಹಿಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೊಂತಾರೆ.
ಹ್ಮ್ ಹ್ಮ್
ನಮಗೆ ಮೆಡಿಕಲ್ ಮಾಡ್ಬೇಕಂದ್ರೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇರಬೇಕು, ಇಲ್ಲ ಅಂದ್ರೆ ನಮಗೆ ಫ್ರೀ ಸೀಟ್ ಸಿಗಬೇಕು.
ಓಕೆ ಹ್ಮ್
ಫ್ರೀ ಸೀಟ್ ಸಿಕ್ಕಿಲ್ಲ ಅಂದ್ರೆ ಯಾವ್ದೋ ಒಂದು ಹಳೆ ಮೆಡಿಕಲ್ ಕಾಲೇಜ್ ಆದ್ರೂ ಹುಡುಕ್ತಾರೆ.
ಹ್ಮ್
ಈಗ ಹೊಸ ಹೊಸ ಮೆಡಿಕಲ್ ಕಾಲೇಜಲ್ಲಿ ಈಗ ನಮ್ಮ ಹತ್ರ ಇರೋ ಡಾಕ್ಟರ್ಸ್ ತುಂಬಾ ಲಿಮಿಟೆಡ್ ಸರ್.
ಹೌದು ಹ್ಮ್
ನೀವು ಮಿನಿಮಮ್ ಡಾಕ್ಟರ್ಸ್ ಇರೋದ್ರಿಂದ ಬಂದು ನಮಗೆ ಇಂಡಿಯಾದಲ್ಲಿ ಸೀಟ್ ತಗೊಂಡು ಎಂ ಬಿ ಬಿ ಎಸ್ ಓದಬೇಕು, ಅದು ಕೂಡ ಒಂದು ಒಳ್ಳೆ ಇನ್ಸ್ಟಿಟ್ಯೂಟಲ್ಲಿ ಓದ್ಬೇಕಂದ್ರೆ ಇವತ್ತು ತುಂಬಾನೇ ಕಷ್ಟ ಇದೆ.
ಓಕೆ
ನಾವೇನು ಹೇಳ್ತೀವಿ, ಯಾವ ರೀತಿ ನಮಗೆ ಬೇರೆ ಕಂಟ್ರಿದವ್ರು ಬಂದು ಇಲ್ಲಿ ಎನ್ ಆರ್ ಐ ಕೋಟಾದಲ್ಲಿ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾರೋ, ನಾವು ಕೂಡ ಫಾರಿನ್ ಹೋಗ್ಬೋದಲ್ಲ.
ಹ್ಮ್ ಹ್ಮ್
ನಾವು ಕೂಡ ಎಕ್ಸಾಂಪಲ್ ನಮಗೂ ಆಪರ್ಚುನಿಟಿ ಇರುತ್ತೆ. ಯಾವ ತರ ನಮ್ಮ ದೇಶದಲ್ಲಿ ಈಗ ಎನ್ ಆರ್ ಐ ಕೋಟಾದಲ್ಲಿ ಬಂದು ವಿದ್ಯಾರ್ಥಿಗಳು ಇಲ್ಲಿ ಸ್ಟಡಿ ಮಾಡ್ತಾರೋ, ನಾವು ಅದೇ ರೀತಿ ಎಕ್ಸಾಂಪಲ್ ರಷ್ಯಾಗೆ ಹೋಗ್ಬೋದು, ಜಾರ್ಜಿಯಾಗ ಹೋಗ್ಬೋದು, ಸುಮಾರು ಕಂಟ್ರಿಗಳಿಗೆ ವಿದ್ಯಾರ್ಥಿಗಳು ಹೋಗ್ತಾರಲ್ಲ.
ಓಕೆ ಹ್ಮ್
ಅಲ್ಲಿ ಇರುವಂತ ಗೌರ್ಮೆಂಟ್ ಕ್ಯಾಟಗರಿ, ಗೌರ್ಮೆಂಟ್ ಆಪರ್ಚುನಿಟಿ ಏನ್ ಕೊಡ್ತಿದ್ದಾರೆ ನಮಗೆ ಎಕ್ಸ್ಚೇಂಜ್ ಆಪರ್ಚುನಿಟಿಯಲ್ಲಿ, ಆ ಒಂದು ಕ್ಯಾಟಗರಿಯಲ್ಲಿ ಹೋಗಿ ನಾವು ಕೂಡ ಎಂ ಬಿ ಬಿ ಎಸ್ ಮಾಡ್ಬೋದು
ಓಕೆ ಓಕೆ ಈಗ ನಿಮ್ಮ ಸಂಸ್ಥೆ ವಿಚಾರಕ್ಕೆ ಬರೋದಾದ್ರೆ ಪ್ರತಿ ವರ್ಷ ಎಷ್ಟು ಜನ ಡಾಕ್ಟರ್ಸ್ ಆಗಿ ಹೊರ ಹೊಮ್ತಾ ಇದ್ದಾರೆ ನಿಮ್ಮ ಸಂಸ್ಥೆ ಮೂಲಕ?
ಸರ್. ಈಗ ಸಿಕ್ಸ್ ಇಯರ್ ಬಿಫೋರ್ ನಾವು ಕೌಂಟ್ ಅಂತ ನೋಡ್ಬೇಕಾದ್ರೆ every year two fifty three hundred students ಹೋಗ್ತಿದ್ರು.
ಹ್ಮ್
ಈಗ ಎಕ್ಸಾಂಪಲ್ ಸಿಕ್ಸ್ ಇಯರ್ ಬಿಫೋರ್, ಯಾಕಂದ್ರೆ ಆರು ವರ್ಷ ಮುಂಚೆ ಹೋಗಿರೋ ವಿದ್ಯಾರ್ಥಿಗಳು ಇವಾಗ ಪಾಸ್ ಔಟ್ ಆಗಿ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ವರ್ಷದ್ದು ಕೌಂಟ್ ನಾನು ನೋಡ್ಬೇಕಾದ್ರೆ ಈ ಡಿಸೆಂಬರ್ ಅಲ್ಲಿ ನಮಗೆ minimum three fifty four hundred student graduate ಆಗ್ತಾರೆ.
ಓಕೆ ಹ್ಮ್
ನಮ್ಮ ಸಂಸ್ಥೆಯಿಂದ ಹೋಗಿ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕಾಲೇಜಲ್ಲಿ ಹೋಗಿ ಮೆಡಿಕಲ್ ಮುಗಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ಈ ಡಿಸೆಂಬರ್ಗೆ ಬರ್ತಿರುವಂತ ಸಂಖ್ಯೆ ನೋಡಿದ್ರೆ ಸುಮಾರು four hundred plus student graduate ಆಗ್ತಾರೆ ಸರ್ ಈ ಒಂದು ಡಿಸೆಂಬರ್ಗೆ.
ಓಕೆ ಹ್ಮ್ ಹ್ಮ್
ಟೂ ತೌಸಂಡ್ ಟ್ವೆಂಟಿ ಫೈವ್ ಡಿಸೆಂಬರ್ಗೆ ಆರಾಮಾಗಿ ನಮ್ಮ ಕರ್ನಾಟಕಕ್ಕೆ ನಾವು ಐನೂರು ಡಾಕ್ಟರ್ ಕೊಡ್ಬೋದು ಮಿನಿಮಮ್.
ಓಕೆ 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 ಹ್ಮ್
ಸೊ ಇವಾಗ ಹೋಗ್ತಾ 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 ಸಂಖ್ಯೆ ಏನಾಗಿದೆ ಅಂತ ಜಾಸ್ತಿ ಆಗ್ತಾ ಹೋಯ್ತು. ಏನಕ್ಕೆ ಎವ್ರಿ ಇಯರ್ ಬಂದು ನಿಮಗೆ ನೀಟ್ ಬರೆಯೋ ಸಂಖ್ಯೆ ಜಾಸ್ತಿ ಆಯಿತು, ಕಟ್ ಆಫ್ಗಳು ತುಂಬಾ ಡಿಫಿಕಲ್ಟ್ ಆಯಿತು, ಇಂಡಿಯಾದಲ್ಲಿ ಸೀಟ್ ತಗೋಬೇಕಂದ್ರೆ ತುಂಬಾನೇ ಡಿಫಿಕಲ್ಟೀಸ್ ಬಂತು.
ಓಕೆ
ಸೊ ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಇಲ್ಲ ಆಗಿಲ್ಲ ಅಂದ್ರೆ ಫಾರಿನ್ ಹೋಗ್ಬೋದು ಅಂತ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಆಗಿದೆ ಈಗ.
ಓಕೆ
ಇನ್ನೊಂದೇನಂದ್ರೆ ಮಕ್ಕಳು ಇವಾಗ ಇರೋ ಒಂದು ಆಪರ್ಚುನಿಟಿ ಗ್ರಾಪ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಇದೇ ನಾನು ನಾಲ್ಕು ವರ್ಷ ಐದು ವರ್ಷ ಮುಂಚೆ ನಾನು ಮಾತಾಡ್ಬೇಕಾದ್ರೆ ನಾವೊಂದು ಮೆಡಿಕಲ್ ಕಾಲೇಜ್ ಸಜೆಸ್ಟ್ ಮಾಡೋದು, ಸರ್ ಆಯ್ತು ಸರ್ ಇದೇ ಕಾಲೇಜಲ್ಲಿ ಓದಿಸಿ ಅಂತ ಹೇಳ್ತಿದ್ರು.
ಹ್ಮ್
ಇವಾಗ ಏನಾಗಿದೆ, ಟೋಟಲ್ ಉಲ್ಟಾ ಆಗಿದೆ ಸರ್.
ಹ್ಮ್
ಅವರೇ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಕಂಟ್ರಿಯನ್ನು ಚೂಸ್ ಮಾಡ್ಕೊಂಡು ಬರ್ತಾರೆ ಸರ್, ಆ ಒಂದು ಕಂಟ್ರಿಯಲ್ಲಿ ಈ ಒಂದು ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡ್ಬೋದಾ, ಈ ಕಾಲೇಜ್ ಯಾವ ತರ ಇದೆ, ಅವರೇ ಬಂದು ಈಗ ಯಾಕಂದ್ರೆ ಟೆಕ್ನಾಲಜಿ ಹೇಗೆ ಬರ್ತಿದೆಯೋ ಅದೇ ರೀತಿ ಬಂದು ಅವ್ರಿಗೆ ಒಂದು ಆಪರ್ಚುನಿಟಿ ಕೂಡ ಕ್ರಿಯೇಟ್ ಮಾಡಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಅವ್ರಿಗೂ ಅರ್ಥ ಆಗ್ತಿದೆ ಯಾವ ಮೆಡಿಕಲ್ ಕಾಲೇಜಲ್ಲಿ ಕರ್ನಾಟಕ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ, ಅದೇ ಒಂದು ಮೆಡಿಕಲ್ ಕಾಲೇಜಲ್ಲಿ ಚೂಸ್ ಮಾಡಿ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ.
ಓಕೆ ಓಕೆ
ಎಕ್ಸಾಂಪಲ್ ಈಗ ಸ್ಟೂಡೆಂಟ್ ರಷ್ಯಾಗೆ ಹೋಗ್ತಾರೆ ಅಂದ್ರೆ ರಷ್ಯಾದಲ್ಲಿ ಸುಮಾರು ಒಂದು ಒಂಬತ್ತು ಮೆಡಿಕಲ್ ಕಾಲೇಜಸ್ ಬರುತ್ತೆ, ವೇರ್ ನಮ್ಮ ಕರ್ನಾಟಕ ಅತಿ ಹೆಚ್ಚು ವಿದ್ಯಾರ್ಥಿಗಳು ಇರ್ತಾರೆ.
ಹ್ಮ್
ಅದರಲ್ಲೂ ಕೂಡ ಮೋಸ್ಟ್ ಆಫ್ the medical ಕಾಲೇಜಲ್ಲಿ ಎಕ್ಸ್ಕ್ಲೂಸಿವ್ ಯೂನಿವರ್ಸಿಟಿ, ಎಕ್ಸ್ಕ್ಲೂಸಿವ್ ಯೂನಿವರ್ಸಿಟಿ ಬಂದು ಡಾಕ್ಟರ್ ಡ್ರೀಮ್ಸೇ ಒಂದೇ ನಮ್ಮ ನಮ್ಮ ಏಜೆನ್ಸಿ ಮಾತ್ರ ಅಲ್ಲಿ ಅಡ್ಮಿಷನ್ ಮಾಡೋಕ್ಕಾಗೋದು.
ಹ್ಮ್
ಸೊ ಅದರಲ್ಲಿ ಬಂದು ಓನ್ಲಿ ಕರ್ನಾಟಕ ವಿದ್ಯಾರ್ಥಿಗಳು ಸುಮಾರು ಹೋಗ್ತಾ ಇದ್ದಾರೆ. ಸೊ ಯಾವುದೇ ರೀತಿ ವರಿ ಮಾಡೋ ನೆಸೆಸಿಟಿ ಇಲ್ಲ.
ಓಕೆ
ನೀಟಲ್ಲಿ ಕಡಿಮೆ ಮಾರ್ಕ್ಸ್ ಬಂತು, ಕಡಿಮೆ ಬಜೆಟ್ ಇದ್ರೂ ಕೂಡ ಫಾರಿನಲ್ಲಿ ಇರುವಂಥ ಟಾಪ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡೋಕ್ಕೆ ಅವಕಾಶ ಕ್ರಿಯೇಟ್ ಮಾಡಿಕೊಡ್ಬೋದು ಸರ್.
ಓಕೆ ಇನ್ನೊಂದು ಸಹಜವಾಗಿ ಒಂದು ಗೊಂದಲ ಅಥವಾ ಒಂದು ಪ್ರಶ್ನೆ ಇರುತ್ತೆ, ಭಾರತದಲ್ಲಿ ಎಂ ಬಿ ಬಿ ಎಸ್ ಮಾಡೋದಕ್ಕೂ ವಿದೇಶದಲ್ಲಿ ಎಂ ಬಿ ಬಿ ಎಸ್ ಮಾಡೋಕೆ ಏನೋ ವ್ಯತ್ಯಾಸ ಇರುತ್ತಾ, ಅಥವಾ ಎಜುಕೇಶನ್ ಕ್ವಾಲಿಟಿ ಆಫ್ ಎಜುಕೇಶನ್ ಅಂತ ಏನ್ ಕರಿತೀವಿ ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಇರುತ್ತಾ ಹೇಗೆ?
ಸರ್, ಈಗ ನಮ್ಮ ಭಾರತದಲ್ಲಿ ಈಗ ಒಂದು ಟೋಟಲ್ ಏಷ್ಯಾದಲ್ಲೇ ನಾವು ಫಾಲೋ ಮಾಡೋದು ಅದು British pattern.
Okay
British pattern ಅದು ಬಿಟ್ಟು ನಾವು ಆಫ್ಟರ್ ಅಪಾರ್ಟ್ ಫ್ರಮ್ ಏಷ್ಯಾ ಅಂತ ನಾವೆಲ್ಲಾದ್ರೂ ಹೋಗ್ತೀವಿ ಅಂದ್ರೆ ಅಲ್ಲಿ ನಾವು ಫಾಲೋ ಮಾಡೋದೇ ಅಮೆರಿಕನ್ ಸಿಸ್ಟಮ್.
ಹ್ಮ್
ಈಗ ಬ್ರಿಟಿಷ್ ಕರಿಕ್ಯುಲಮ್ ಅಲ್ಲೂ ಕೂಡ ಅದೇ ಹತ್ತೊಂಬತ್ತು ಸಬ್ಜೆಕ್ಟ್ ಇರುತ್ತೆ, ಅಮೆರಿಕನ್ ಸಿಸ್ಟಮ್ ಅಲ್ಲೂ ಕೂಡ ಅದೇ ಹತ್ತೊಂಬತ್ತು ಸಬ್ಜೆಕ್ಟ್ ಇರುತ್ತೆ. ಈಗ ಸ್ಟೂಡೆಂಟು ಇಂಡಿಯಾದಲ್ಲಿ ಓದಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕು, ಇಲ್ಲಾಂದ್ರೆ ಬಜೆಟ್ ಜಾಸ್ತಿ ಕೊಡಬೇಕು.
ಹ್ಮ್ ಹ್ಮ್
ಈಗ ನನಗೆ ಗೌರ್ಮೆಂಟ್ ಸೀಟ್ ಸಿಕ್ತಪ್ಪ, ಮಕ್ಕಳು ಇಲ್ಲೇ ಓದಲಿ, ಫಾರಿನ್ಗೆ ಹೋಗ್ಬೇಕಾದ್ರೂ ಕೂಡ ಯಾವುದೇ ರೀತಿ ಡಿಫ್ರೆನ್ಸ್ ಬರೋದಿಲ್ಲ. ಒಂದು ಏನಾಗುತ್ತೆ ಅಂದ್ರೆ ಮೋಸ್ಟ್ ಆಫ್ the student ಅದನ್ನ ರಿವ್ಯೂ ಏನ್ ತಗೊಂಡಿದ್ದೀವಿ, ಅವ್ರ ಫೀಡ್ಬ್ಯಾಕ್ ಏನಿದೆ ಅಂದ್ರೆ, ಸರ್ ನೋಡಿ ನಮಗೆ ಇಂಡಿಯಾದಲ್ಲಿ ಸಿಕ್ಕಿದ್ರು ಕೂಡ ಈ ತರ ಒಂದು ಆಪರ್ಚುನಿಟಿ ನಾವು ನೋಡೋಕ್ಕೆ ಸಿಗ್ತಾ ಇರಲಿಲ್ಲ ಇಂಡಿಯಾದಲ್ಲಿ. ಏನಕ್ಕೆ ಮಿನಿಮಮ್ ಒಂದು ನಲ್ವತ್ತರಿಂದ ಐವತ್ತು ಸ್ಟೂಡೆಂಟ್ ಒಂದೊಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಓದ್ತಾರೆ.
ಹ್ಮ್
ಬಟ್ ಅಮೆರಿಕನ್ ಸಿಸ್ಟಮ್ ಏನ್ ಹೇಳುತ್ತೆ, ಒಂದು ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಜನ ವಿದ್ಯಾರ್ಥಿಗಳು ಕೂಡಿಸ್ಕೊಂಡು ಪಾಠ ಮಾಡ್ತಾರೆ.
ಹ್ಮ್
ಅದು ಥಿಯರಿ ಆಗಿರ್ಬೋದು, ಪ್ರಾಕ್ಟಿಕಲ್ ಆಗಿರ್ಬೋದು. ಅದಕ್ಕೋಸ್ಕರ ನಮಗೆ ಇಂಡಿಯಾದಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಫಾರಿನಲ್ಲಿ ಒಂದು ಮಿನಿಮಮ್ ಸಂಖ್ಯೆ, ಮಿನಿಮಮ್ ಆಪರ್ಚುನಿಟಿ, ಆ ಒಂದು the best education ಅಂತ ಕೊಡುವಂಥ ಕಂಟ್ರೀಸ್ ಸುಮಾರು ಕಂಟ್ರೀಸ್ ಇದೆ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಇಲ್ಲಿ ಸಿಕ್ಕಿಲ್ಲ ಅಂದ್ಬಿಟ್ಟು ಸ್ಟೂಡೆಂಟ್ಗೆ ಅಲ್ಲಿ ಹೋದ್ರ ಮೇಲೆ ಡಿಗ್ರಿ ವ್ಯಾಲ್ಯೂ ಇರಲ್ಲ, ಓದ್ಕೊಂಬಂದ್ರೆ ವ್ಯಾಲ್ಯೂ ಇರಲ್ಲ, ಅಲ್ಲಿ ಬೇರೆ ತರ ಎಜುಕೇಶನ್ ಮಾಡಿಸ್ತಾರೆ, ಅದೆಲ್ಲ ರಾಂಗ್ ಇನ್ಫಾರ್ಮೇಶನ್.
ಹ್ಮ್
ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಈಗ ನಮಗೆ ಟೈರ್ ಟು ಸಿಟಿ ಹಾಸನ್ ಹಿಮ್ಸಲ್ಲಿ ಬಂದು ಸ್ಟೂಡೆಂಟ್ ನಮ್ದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಏನು ಡಿಫ್ರೆನ್ಸ್ ಅನಿಸ್ತಾ ಇಲ್ಲ ಸರ್.
ಓಕೆ ಹ್ಮ್
ಹಾ, ಒಂದು ಒಂದು ಡಿಫ್ರೆನ್ಸ್ ಅಂತ ನಾನು ಹೇಳಕ್ಕೆ ಏನಂದ್ರೆ, ಅಲ್ಲಿ ಒಂದೊಂದು ಒಂದು ಥಂಡಿ ಇರುವಂತ ಒಂದು ಕಂಟ್ರಿ, ಎಕ್ಸಾಂಪಲ್ ರಷ್ಯಾಗೆ ಹೋಗ್ತೀವಿ, ಸ್ನೋಫಾಲ್ ಬೀಳುವಂತ ಒಂದು ಕಂಟ್ರಿ, ಅಲ್ಲಿ ಬರುವಂತ ಕಾಯಿಲೆಗಳು ಸ್ವಲ್ಪ ಡಿಫ್ರೆನ್ಸ್ ಆಗ್ಬೋದು. ಬಿಟ್ರೆ ಎಂ ಬಿ ಬಿ ಎಸ್ ಅಲ್ಲಿ ಯಾವುದೇ ರೀತಿ ಡಿಫ್ರೆನ್ಸ್ ಬರಕ್ಕೆ ಚಾನ್ಸ್ ಇಲ್ಲ. ಅದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಕ್ಲೈಮೆಟಿಕ್ ಕಂಡೀಷನ್ ವೈಸ್ ಡಿಸೀಸಸ್ ಬೇರೆ ಚೇಂಜ್ ಆಗ್ಬೋದು.
ಓಕೆ ಓಕೆ
But M B B S ಇಂಡಿಯಾದಲ್ಲಿ ಓದುವಂತ ವಿದ್ಯಾರ್ಥಿ, ಫಾರಿನಲ್ಲಿ ಓದುವಂತ ವಿದ್ಯಾರ್ಥಿಗೆ ಎಂ ಬಿ ಬಿ ಎಸ್ ಅದೇ ಹತ್ತೊಂಬತ್ತು ಸಬ್ಜೆಕ್ಟ್ ಮಾತ್ರ ಸ್ಟೂಡೆಂಟ್ ಸ್ಟಡಿ ಮಾಡೋದು
ಓಕೆ ಈಗ ನಿಮ್ಮ ಸಂಸ್ಥೆಗೆ ಬರ್ತಾರೆ, ನೀವು ಅವ್ರನ್ನ ಫಾರಿನ್ ಕಳಿಸ್ಕೊಡ್ತೀರಿ, ಆರು ವರ್ಷಗಳ ಕಾಲ ಅಲ್ಲಿ ಎಜುಕೇಶನ್, ವಾಪಸ್ ಬಂದಾಗ ಇಲ್ಲೊಂದು ಎಕ್ಸಿಟ್ ಎಕ್ಸಾಮ್ ಇರುತ್ತೆ, ಅದು ಹೇಗೆ ಸರ್, ಆ ಪ್ರೋಸೆಸ್ ಹೇಗೆ?
ಕಂಪಲ್ಸರಿ. ಸರ್, ಈಗ ನಾವು ಯಾವ ಥರ ಪ್ರಿಪೇರ್ ಮಾಡ್ತೀವಿ ಇಷ್ಟು ವರ್ಷದಲ್ಲಿ ನಮ್ಮದು, ನೀವು ಸ್ಟಾರ್ಟಿಂಗಲ್ಲಿ ಒಂದು ಕ್ವಶನ್ ಕೇಳಿದ್ರೆ ಸರ್, ಏನಕ್ಕೆ ಡಾಕ್ಟರ್ ಡ್ರೀಮ್ಸು, ಯಾವ ಥರ ನೀವು ನಂಬಿಕೆನ ಉಳಿಸ್ಕೊಂಡಿದ್ದೀರ ಅಂತ. Because of C exit exam ಅನ್ನೋದು ಸಹ ತುಂಬ ಇಂಪಾರ್ಟೆಂಟ್ ಇದೆ. ಸ್ಟೂಡೆಂಟ್ಗಳಿಗೆ ಜಸ್ಟ್ ಅಡ್ಮಿಷನ್ ಮಾಡಿ ಕಳಿಸೋದು ಅಷ್ಟೇ ಕೆಲಸ ಅಲ್ಲ. ನಾಳೆ ನಮ್ಮ ಹತ್ರ ಪೋಷಕರು ಬಂದಿರೋ ಎಲ್ಲ ಆಲ್ಮೋಸ್ಟ್ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಒಂದು ಇನ್ನೊಂದು ಅಗ್ರಿಕಲ್ಚರಿಸ್ಟ್, ಅವ್ರಿಗೆ ಏನು ಗೊತ್ತಿರಲ್ಲ, ಏನೋ ನಂಬಿಕೆ ಮೇಲೆ ಬಂದು ನಮ್ಮ ಕಡೆಯಿಂದ ಕಳಿಸಿರ್ತಾರೆ. ಅವ್ರಿಗೆ ಏನ್ ಬೇಕಂದ್ರೆ ಡಿಗ್ರಿ ಸಮೇತ ಮಕ್ಕಳು ಹೊರಗೆ ಬರಬೇಕು. ಅವರು ಆ ಎಕ್ಸಾಮು ಈ ಎಕ್ಸಾಮ್ ಏನು ಗೊತ್ತಿರಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ. doctor dreams ಬಂದು ಅಡ್ಮಿಷನ್ ಮಾಡಿದೀವಿ, ಅವ್ರು ಏನಿದ್ರು ಕೂಡ ಪ್ರೊಸೀಜರ್ ಮಾಡಿ ಕೊಡ್ಬೇಕು ನಮಗೆ. ಬಟ್ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಾಲ್ಕು ವರ್ಷ ಮುಗಿದಾದ್ಮೇಲೆ ಸ್ಟೂಡೆಂಟು ಹತ್ತೊಂಬತ್ತು ಸಬ್ಜೆಕ್ಟ್ ಕ್ಲಿಯರ್ ಮಾಡಿರ್ತಾರೆ.
ನೈನ್ಟೀನ್ ಸಬ್ಜೆಕ್ಟ್ ಯಾವಾಗ ಕ್ಲಿಯರ್ ಆಗುತ್ತೆ? ಈಗ ಸ್ಟೂಡೆಂಟ್ ಫಿಫ್ತ್ ಇಯರ್ ಅಲ್ಲಿ ಕ್ಲಿನಿಕಲ್ ರೊಟೇಷನ್ ಅಂತ ಏನ್ ಹೋಗ್ತಾರೆ, ಈಗ ಅಂಡರ್ the super special ಕೆಲಸ ಮಾಡಕ್ ಹೋಗ್ಬೇಕಾದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಟೈಮಿಂಗ್ ಇರುತ್ತೆ.
ಓಕೆ.
ಆ ಪ್ರಾಕ್ಟೀಸ್ ಟೈಮು ಮುಗ್ದಿದ ತಕ್ಷಣ ಏನ್ ಮಾಡ್ತಾರೆ, ಒಂದು ನಾಲ್ಕು ಅವರ್ ರೆಸ್ಟ್ ತಗೊಂತಾರೆ ಸ್ಟೂಡೆಂಟು. ಆ ಟೈಮಲ್ಲಿ ನಮ್ದು ರೋಲ್ ಸ್ಟಾರ್ಟ್ ಆಗುತ್ತೆ. ಏನ್ ಮಾಡ್ತೀವಿ ನಾವು, ಡೈಲಿ ಎರಡು ಅವರ್ ಕ್ಲಾಸ್ ಕೊಡ್ತೀವಿ, ಏಳರಿಂದ ಎಂಟು, ಎಂಟಿಂದ ಒಂಬತ್ತು, ಡೈಲಿ ಒಂದು ಎರಡು ಅವರ್ ಕ್ಲಾಸ್ ಕೊಟ್ಟರೆ ಏನಾಗುತ್ತೆ, ಸ್ಟೂಡೆಂಟು ಪ್ರಿಪೇರ್ ಆಗ್ತಾರೆ ಎಕ್ಸಾಮ್ಗೆ.
ಹ್ಮ್
ಆರು ವರ್ಷ ಮುಗಿಸ್ಕೊಂಡು ಇಂಡಿಯಾಗೆ ಬಂದು ಒಂದು ವರ್ಷ ಟೈಮ್ ವೇಸ್ಟ್ ಮಾಡೋದು ಬೇಕಾಗಿಲ್ಲ.
ಹ್ಮ್
ಸ್ಟೂಡೆಂಟ್ ಅಲ್ಲೇ ಆಪರ್ಚುನಿಟಿ ಇರುತ್ತೆ. ಡೈಲಿ ಒಂದು ಎರಡು ಅವರ್ ಎರಡು ಅವರ್ ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ. ತಿಂಗಳಿಗೆ ಹದಿನೈದು ಮಾರ್ಕ್ಸ್ಗೆ ಕೋಚಿಂಗ್ ಇರುತ್ತೆ.
ಓಕೆ.
ತಿಂಗಳಿಗೆ ಹದಿನೈದು ಮಾರ್ಕ್ಸ್ ಅಂದ್ರೆ ಹತ್ತು ತಿಂಗಳಿಗೆ ಎಷ್ಟಾಯ್ತು, ನೂರ ಐವತ್ತು ಮಾರ್ಕ್ಸ್ ಆಯ್ತು. ನಮಗೆ ಗೌರ್ಮೆಂಟ್ ಕೇಳ್ತಿರೋದು ಕೂಡ ನೂರೈವತ್ತಾನೆ.
ಹ್ಮ್
ಆ ನೂರೈವತ್ತು ನಾನು ಫಿಫ್ತ್ ಇಯರಲ್ಲಿ ರೆಡಿ ಮಾಡಿಸ್ತೀನಿ ಇವರಿಗೆ.
ಹ್ಮ್
ಮತ್ತೆ ಸಿಕ್ಸ್ತ್ ಇಯರ್ಗೆ ಬರ್ತಾರೆ, ಇಂಟರ್ನ್ಶಿಪ್ ಇರುತ್ತೆ.
ಹ್ಮ್
ಇಂಟರ್ನ್ಶಿಪ್ ಅಲ್ಲೂ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಫ್ರೀ ಇರ್ತಾರೆ ಮಕ್ಕಳು. ಆ ಟೈಮಲ್ಲಿ ಎಕ್ಸಿಟ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತೀವಿ. ಟೋಟಲ್ ಒಂದು ಮುನ್ನೂರು ಮಾರ್ಕ್ಸ್ಗೆ ರೆಡಿ ಮಾಡ್ತೀವಿ ಅಲ್ಲೇ ಸ್ಟೂಡೆಂಟ್ಗೂ. ಸ್ಟೂಡೆಂಟ್ ಇಂಡಿಯಾಗೆ ವಾಪಸ್ ಬರ್ತಾರೆ, ಜೂನ್ಗೆ ಗ್ರಾಜುಯೇಟ್ ಆಗ್ತಾರೆ, ಜುಲೈ ಮಂತಲ್ಲಿ ವಾಪಸ್ ಬರ್ತಾರೆ. ಸ್ಟೂಡೆಂಟ್ಗೆ ಎಕ್ಸಿಟ್ ಎಕ್ಸಾಮ್ ಇರೋದು ಡಿಸೆಂಬರ್ ಮಂತಲ್ಲಿ.
ಓಕೆ. ಹ್ಮ್
ಈಗ ಜುಲೈಯಿಂದ ಡಿಸೆಂಬರ್ ಏನು ನಮ್ಮ ಹತ್ರ ನಾಲ್ಕು ತಿಂಗಳು ಗ್ಯಾಪ್ ಇದೆ, ಆ ಗ್ಯಾಪಲ್ಲೂ ಕೂಡ ಆಫ್ಲೈನ್ ಕ್ಲಾಸಸ್ ಕೊಡಿಸ್ತೀವಿ.
ಹ್ಮ್ ಹ್ಮ್
ಈಗ ಫೋರ್ ಮಂತಲ್ಲಿ ಏನಾಗುತ್ತೆ, ಮುನ್ನೂರು ಮಾರ್ಕ್ಸ್ ಎಕ್ಸಾಮ್ ಇದೆ, three hundred marks divided by four month ಅಂತ ಮಾಡಿದ್ರೆ ಸೆವೆಂಟಿ ಫೈವ್ ಮಾರ್ಕ್ಸ್ ಪರ್ ಮಂತ್ಗೆ ಮತ್ತೆ ಆಫ್ಲೈನ್ ಕ್ಲಾಸಸ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ಓದಿದ್ದಾರೆ ಅದ್ರ ಬಗ್ಗೆ ರಿಪೀಟ್ ಮಾಡಿಸ್ತೀವಿ. ಸೊ ಇದರಿಂದ ಇವತ್ತು ನಮ್ಮದು result seventy four seventy five percent ನಮ್ಮ doctor dreams result ಬರ್ತಾ ಇರೋದು.
ಹ್ಮ್ ಹ್ಮ್
ಏನಕ್ಕಂದ್ರೆ ಈಗ ಡಿಫ್ರೆನ್ಸ್ ಬಿಟ್ವೀನ್ ಈಗ ಅದರ್ ಏಜೆನ್ಸಿ ನಮ್ಗಂದ್ರೆ ಎಕ್ಸಿಟ್ ಎಕ್ಸಾಮು ನಾವು the best ಕೊಡ್ತಾ ಇದೀವಿ. ಇಡೀ ಕರ್ನಾಟಕದಲ್ಲಿ ಯಾರು ಈ ಥರ ನಿಮ್ಗೆ ರಿಸಲ್ಟ್ ಕೊಡೋಕೆ ಚಾನ್ಸ್ ಇಲ್ಲ.
ಓಕೆ.
ಯಾಕಂದ್ರೆ ಯಾರು ಈ ಥರ ಪ್ರಿಪೇರ್ ಮಾಡಿಸ್ತಾ ಇಲ್ಲ.
ಹ್ಮ್
ಏನ್ ನಮ್ಗೊಂದು ಅಡ್ಮಿಷನ್ ಮಾಡಿದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಬಂತಪ್ಪ, ನಾವು ಪ್ರಾಸೆಸಿಂಗ್ ಮಾಡಿದ್ವಿ, ಮಕ್ಳಿಗೆ ಕಳಿಸಿದ್ವಿ, ಅಷ್ಟೇ ಕೆಲಸ ಅಂತ ಅನ್ಕೊಂಡಿದ್ದಾರೆ. ಇಲ್ಲ, ನಮ್ಮ doctor dreams ವತಿಯಿಂದ ಸ್ಟೂಡೆಂಟ್ ಮೆಡಿಕಲ್ ಮುಗಿಸ್ಕೊಂಡು ಇಂಡಿಯಾಗೆ ವಾಪಸ್ ಬಂದು ಲೈಸೆನ್ಸ್ ತಗೊಂಡು ಎನ್ ಎಂ ಸಿ ರಿಜಿಸ್ಟ್ರೇಷನ್ ಮತ್ತೆ ಕೆ ಎಂ ಸಿ ನ ರೆಸಿಡೆನ್ಸಿ ಇದು ರಿಜಿಸ್ಟ್ರೇಷನ್ ಆಗುವವರೆಗೂ ಹೋಲ್ ಅಂಡ್ ಸೋಲ್ ಜವಾಬ್ದಾರಿ ಬಂದು doctor dreams ಆಗಿರುತ್ತೆ ಸರ್.
ಓಕೆ.
ಸೊ ಅದಕ್ಕೋಸ್ಕರ ವರಿ ಮಾಡೋ ನೆಸೆಸರಿ ಇಲ್ಲ. ಕಡಿಮೆ ಮಾರ್ಕ್ಸ್, ಕಡಿಮೆ ಬಜೆಟ್ ಇದ್ರೂ ಕೂಡ ಫಾರಿನಲ್ಲಿ ಇರುವಂತಹ ಟಾಪ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೋದು
ಓಕೆ. ಈಗ ತುಂಬಾ ಜನ ನೋಡ್ತಿರೋರು ಈಗ ಕಟ್ ಆಫ್ ಮಾರ್ಕ್ಸ್ ಇದೆಯಲ್ಲ ಅದಕ್ಕಿಂತ ಕಡಿಮೆ ಇದ್ದಾರೆ. ಈಗ S C S T O B C one thirteen ಬಂದಿದೆ, ಜನರಲ್ ಒನ್ ಫಾರ್ಟಿ ಅವರು ಇದ್ದಾರೆ. ಈಗ ನಿಮ್ಮಲ್ಲಿ ಬರಬೇಕು ಅಂತ ಮನಸ್ಸು ಮಾಡ್ತಾರೆ, ಮುಂದಿನ ಪ್ರೋಸೆಸ್ ಏನು ಅಂದ್ರೆ ಅವರಿಗೆ ದೇಶನ ಆಯ್ಕೆ ಮಾಡ್ಕೊಳ್ಳುವಂತ ಅವಕಾಶ ಇರುತ್ತಾ? ಯಾವ್ಯಾವ ದೇಶದ ಆಯ್ಕೆಗಳನ್ನು ಅವ್ರಿಗೆ ಮುಂದಿಡ್ತೀರಿ, ಏನ್ ಸರ್ ಆ ಪ್ರೋಸೆಸ್?
ಸರ್. ಈಗ ಸ್ಟೂಡೆಂಟು ಫಸ್ಟ್ ಬರಬೇಕಾದ್ರೆ ಅವ್ರಿಗೆ ಪರ್ಸೆಂಟೇಜ್ ನೋಡ್ತೀವಿ, ಅವ್ರ ಮಾರ್ಕ್ಸ್ ಎಷ್ಟಿದೆ ಮತ್ತು ಅವ್ರ ಬಜೆಟ್ ಏನಿದೆ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಇಪ್ಪತ್ತು ಲಕ್ಷ ಬಜೆಟ್ ಅಂತ ಹೇಳಿದ್ರೆ ನಾನು ಹದಿನೈದು ಲಕ್ಷ ಮುಗ್ಸಕ್ಕೆ ನೋಡಬೇಕು.
ಹ್ಮ್
ಯಾಕಂದ್ರೆ ಅವ್ರ ಬಜೆಟ್ ತಕ್ಕಂತ ನಾವು ಕಾಲೇಜನ್ನು ಅಲಾಟ್ಮೆಂಟ್ ಮಾಡಬೇಕು. ಒಂದು ಸತಿ ಏನು ಇವಾಗ ಕಮಿಟ್ಮೆಂಟ್ ಕೊಡ್ತೀವಿ, ಆ ಕಮಿಟ್ಮೆಂಟ್ ಪ್ರಕಾರ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬಜೆಟ್ ಇದೆ ಅಂತ ಪೇರೆಂಟ್ ಅಂದ್ರೆ ಒಂದು ಮಿನಿಮಮ್ ಅದಕ್ಕಿಂತ ಎರಡು ಮೂರು ಲಕ್ಷ ಕಡಿಮೆ ಆಗುವಂಥ ಮೆಡಿಕಲ್ ಕಾಲೇಜ್ ರೆಕಮೆಂಡ್ ಮಾಡ್ತೀವಿ. ಅಲ್ಲಿ ಕರ್ನಾಟಕ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಏನಿದೆ, ಆ ಪ್ರೊಸೀಜರ್ ಯಾವ ಥರ ಇರುತ್ತೆ. ಸ್ಟೂಡೆಂಟ್ಗೆ ಇಲ್ಲಿ ಏನು ಮಾಡ್ತೀವಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ನೋಡ್ತೀವಿ, ಟ್ವೆಲ್ತ್ ರಿಸಲ್ಟ್ ನೋಡ್ತೀವಿ, ಆಧಾರ್ ಕಾರ್ಡ್ ಒಂದು ಫೋಟೋ ತಗೊಂಡು ಫಸ್ಟ್ ಅನಲೈಸ್ ಮಾಡ್ತೀವಿ ಯಾವ್ಯಾವ ಮೆಡಿಕಲ್ ಕಾಲೇಜಲ್ಲಿ ಸ್ಟೂಡೆಂಟ್ ಎಲಿಜಿಬಲ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ಕೊನೆ ಹಂತ ಈಗ ಏನಂದ್ರೆ ಸ್ಟೂಡೆಂಟ್ ಈಗ ಅಡ್ಮಿಷನ್ ಎಲ್ಲ ಆಗಿ ಈ ಮಂತ್ ಇಪ್ಪತ್ತೈದನೇ ತಾರೀಕಿಂದ ಡಿಪಾರ್ಚರ್ ಸ್ಟಾರ್ಟ್ ಆಗ್ತದೆ.
ಹ್ಮ್
ಈಗ ಆಲ್ಮೋಸ್ಟ್ ಡಿಪಾರ್ಚರ್ ಫಾರಿನ್ಗೆ ಹೊಡೋ ಟೈಮ್, ಈಗ ಅಡ್ಮಿಷನ್ ಟೈಮ್ ಅಲ್ಲ.
ಹ್ಮ್
ಈಗ ಸ್ಟೂಡೆಂಟ್ ಡಿಪಾರ್ಚರ್ ಆಗೋ ಟೈಮು. ಈಗ ಕೊನೆಯದಾಗಿ ಏನಿದೆ ಅಂದ್ರೆ, ಈಗ ಸ್ಟೂಡೆಂಟ್ ಕೆಲವರು ಎಲಿಜಿಬಲ್ ಆಗದೆ ಇರುವಂತ ಸೀಟ್ಗಳು ಏನಿತ್ತು, ಫಸ್ಟೇ ಅಡ್ಮಿಷನ್ ಮಾಡಿದ್ರು, ಸೀಟ್ ಸಿಕ್ಕಿ ಅವರು ನೀಟ್ ಮುಖಾಂತರ ಸೀಟ್ ತಗೋಬೇಕು, ನೀಟಲ್ಲಿ ಆಗಿಲ್ಲ ಅಂತ ಒಂದು ಕ್ಯಾನ್ಸಲೇಷನ್ ಸೀಟ್ಸ್ ಮಾತ್ರ ಇವಾಗ ನಾವು ಸ್ಟೂಡೆಂಟ್ಸ್ಗಳಿಗೆ ಕೊಡ್ತಾ ಇರೋದು.
ಹ್ಮ್.
ಒಂದು ಮಿನಿಮಮ್ ಪ್ಯಾಕೇಜು, ಮಿನಿಮಮ್ ಬಡ್ಜೆಟ್ ಇದೆ ಅಂದ್ರೆ ಆ ಮೆಡಿಕಲ್ ಕಾಲೇಜನ್ನು ರೆಕಮೆಂಡ್ ಮಾಡ್ತೀವಿ.
ಹ್ಮ್.
ಆ ಮೆಡಿಕಲ್ ಕಾಲೇಜ್ ಇವಾಗ ಅಡ್ಮಿಷನ್ ಮಾಡಿದ್ರೆ student immediate tenth marks twelfth marks document ತಗೊಂಡು ಬಂದ್ರೆ ಇಮಿಡಿಯೇಟ್ ಸೆವೆನ್ ವರ್ಕಿಂಗ್ ಡೇಸ್ ಅಲ್ಲಿ ಅಡ್ಮಿಷನ್ ಲೆಟರ್ ಇನ್ವಿಟೇಷನ್ ಕೊಡ್ತೀವಿ. ಇನ್ವಿಟೇಷನ್ ಬಂದ್ಮೇಲೆ ಇಮಿಡಿಯೇಟ್ ಪಾಸ್ಪೋರ್ಟ್ ಪ್ರಾಸೆಸ್ ಆಗಿರುತ್ತೆ. ಅದಾದ್ಮೇಲೆ ಇಮಿಡಿಯೇಟ್ ವೀಸಾ ಮಾಡಿಸಿ ಈ ಮಂತ್ ಎಂಡಿಂಗ್ ಇಂದಾನೆ ಡಿಪಾರ್ಚರ್ಗಳು ಸ್ಟಾರ್ಟ್ ಆಗ್ತಾ ಇದೆ.
ಓಕೆ.
ಸೊ ಇದೇ ಬ್ಯಾಚ್ ಅಲ್ಲಿ ಜಾಯಿನ್ ಮಾಡ್ಸೋಕ್ಕಾಗತ್ತಾ ನೋಡ್ತೀವಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಇಂದ ಹತ್ತನೇ ತಾರೀಕಿಂದ ಡಿಪಾರ್ಚರು ಟಿಲ್ ಸೆಪ್ಟೆಂಬರ್ ಎಂಡ್ವರೆಗೂ ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ. ಈಗ ಸ್ಟೂಡೆಂಟ್ ಜೊತೆನೇ ಹೋಗಿ ಅವ್ರ ಜೊತೆ ಇದ್ದು ಪ್ರೊಸೀಜರ್ ಮಾಡಿ ಅಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಸ್ಟೂಡೆಂಟ್ ಇಂಡಿಯಾಗೆ ವಾಪಸ್ ಬರೋವರೆಗೂ ಟೋಟಲ್ ಹೋಲ್ ಅಂಡ್ ಸೋಲ್ ಜವಾಬ್ದಾರಿ ಡಾಕ್ಟರ್ ಡ್ರೀಮ್ಸೇ ಆಗಿರುತ್ತೆ.
ಓಕೆ.
ಸೊ ಸ್ಟೂಡೆಂಟ್ ನಾನು ಏನು ಹೇಳ್ತೀನಿ ಅಂದ್ರೆ, less than three fifty three ninety ಬಂದಿರೋ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಈಗ ಕರ್ನಾಟಕದಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಹೋಗಿ ಟೈಮ್ ವೇಸ್ಟ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೋಬೇಡಿ.
ಓಕೆ.
So as soon as possible ಒಂದ್ಸತಿ ಆಫೀಸಿಗೆ ಬನ್ನಿ. ನಿಮಗೆ ಆಪ್ಷನ್ ಬಿ ಇದು ಸಿಕ್ತಂದ್ರೆ ಆಪ್ಷನ್ ಎ ಇಂಡಿಯಾದಲ್ಲಿ ಓದಿ, ಸಿಗದೇ ಇರೋ ಕಾರಣಕ್ಕೆ ಇಂಜಿನಿಯರಿಂಗು ಅಲ್ಲಿ ಇಲ್ಲಿ ಹೋಗೋಕ್ಕಿಂತ ಮೆಡಿಕಲ್ಗೆ ಹೋಗ್ಬೋದು.
ಹ್ಮ್ ಹ್ಮ್. ಓಕೆ. ಹ್ಮ್.
ಮಕ್ಕಳೇನಂದ್ರೆ ಆರು ವರ್ಷ ಹೊರಗಿರ್ತಾರೆ, ದೂರ ಇರ್ತಾರೆ ಅಂತ ಒಂದೊಂದೇ ಟೆನ್ಷನ್. ಬೇರೆ ಯಾವುದೇ ರೀತಿ ಬಂದು ಇವತ್ತು ಸರ್ ಟೆಕ್ನಾಲಜಿ ಹೇಗೆ ನಾವು ಡೈಲಿ ಸ್ಟೂಡೆಂಟ್ ಕಾಲಲ್ಲಿ ಮಾತಾಡ್ಕೊಂತಾರೆ, ಡೈಲಿ ರೆಗ್ಯುಲರ್ ಒಂದು ಆಕ್ಟಿವಿಟೀಸ್ ಗೊತ್ತಾಗ್ತಾ ಇರುತ್ತೆ, ಗ್ರೂಪಲ್ಲಿ ಚಾಟಿಂಗ್ ನಡೀತಾ ಇರುತ್ತೆ, ಮಕ್ಕಳಿಗೆ ವಿಡಿಯೋ ಕಾಲ್ ಡೈರೆಕ್ಟ್ಲಿ ಮಾತಾಡ್ಕೋಬಹುದು.
ಹೌದು ಹೌದು.
ಯಾವುದೇ ಭಯ ಪಡೋ ನೆಸೆಸರಿ ಇಲ್ಲ. ಮಕ್ಕಳಿಗೆ ಟೋಟಲ್ ಆರು ವರ್ಷ ನಮ್ಮ ಕಡೆಯಿಂದ ಸರ್ವಿಸ್ ಇರುತ್ತೆ
ಓಕೆ, ನಾನು ಮುಂದೆ ಬರ್ತೀನಿ. ಅದಕ್ಕಿಂತ ಮುಂಚೆ ಒಂದು ಪ್ರಸ್ತಾಪ ಮಾಡಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಂದ್ರೆ ತ್ರೀ ನೈಂಟಿ ಕಡಿಮೆ ಬಂದರೂ ಕೌನ್ಸಿಲಿಂಗ್ ಹೋಗ್ತಾ ಇದಾರಾ?
ಸರ್. ಈಗ ಒನ್ ಫಿಫ್ಟಿ ಬಂದಿರೋರು ಕೂಡ ಕೌನ್ಸಿಲಿಂಗ್ ಹೋಗ್ತಾ ಇದ್ದಾರೆ.
ಓಕೆ. ಹ್ಮ್.
ಏನಾಗಿದೆ ಅಂದ್ರೆ ಈಗ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಿದೆ ಅಂತ ಒಂದು ಕನ್ಫರ್ಮೇಷನ್ ಬರುತ್ತೆ.
ಓಕೆ. ಹಾ.
ಈಗ ಗೌರ್ಮೆಂಟ್ ಇಂದ ಒಂದು ಮೆಸೇಜ್ ಬಂದಿದ್ದ ಏನ್ ಮಾಡ್ತಾರೆ ಅಂದ್ರೆ, ಓ ನನಗೂ ಫ್ರೀ ಸೀಟ್ ಸಿಗ್ಬೋದು ಅಂತ ಹೋಗ್ತಾರೆ.
ಹ್ಮ್ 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 ಹ್ಮ್.
ಟೈಮ್ ವೇಸ್ಟ್ ಅದು. ಈಗ ನಮ್ಮ ಹತ್ರ ಸೀಟ್ಸ್ ಇರೋದು ಕರ್ನಾಟಕದಲ್ಲಿ ಸೀಟ್ ಬಗ್ಗೆ ಮಾತಾಡಕ್ ಬಂದ್ರೆ ನಾನು ಒಂಬತ್ತು ಸಾವಿರದ ಎಂಟುನೂರು ಸೀಟ್ ಇದೆ.
ಓಕೆ.
ಈಗ ಎಲಿಜಿಬಲ್ ಆಗಿರೋ ಸ್ಟೂಡೆಂಟ್ ತೊಂಬತ್ತು ಸಾವಿರ, ಹತ್ತು ಪರ್ಸೆಂಟ್ ಕೂಡ ಸೀಟ್ ಇಲ್ಲ.
ಹ್ಮ್. ಹೌದು.
ಈಗ ನಾವೇ ಸರ್ಕಾರ ಅಂತ ಮಾಡ್ಕೊಂಡು ಕೂತ್ಕೊಂಡ್ರು ಕೂಡ ನೈಂಟಿ ತೌಸಂಡ್ ಸ್ಟೂಡೆಂಟ್ಗೆ ಈಗ ಒಂಬತ್ತು ಸಾವಿರ ಸೀಟ್ ಇರೋದು, ಹತ್ತು ಪರ್ಸೆಂಟ್ ಮಾತ್ರ ಸೀಟ್ ಇರೋದು.
ಹ್ಮ್.
ಈಗ ರಿಮೈನಿಂಗ್ ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ ಏನು ಮಾಡಬೇಕು? ಅವ್ರಿಗೊಂದು ಆಸೆ, ನಮಗೆ ಚಲೋ ನಾನು ನೂರ ಐವತ್ತು ಬಂದಿದ್ರು ಕೂಡ ನಾನು ಬರ್ಬೋದು, ಸೀಟ್ ಸಿಗುತ್ತೆ ಅಂದ್ಬಿಟ್ಟು ಕೌನ್ಸಿಲಿಂಗ್ ವೇಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ತ್ರೀ ನೈಂಟಿಗಿಂತ ಕಡಿಮೆ ಬಂದಿರೋ ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲಿ ಸೀಟ್ ಸಿಗೋದು ಚಾನ್ಸ್ ಡಿಫಿಕಲ್ಟ್ ಇದೆ.
ಹ್ಮ್. ಹ್ಮ್.
Hundred percent hundred percent possible ಇಲ್ಲ ಅದು.
ಮತ್ತೆ ರಿಪೀಟ್ ಮಾಡ್ತೀನಿ ಅರ್ಥ ಆಗ್ಲಿಕ್ಕೆ ಕಾರಣಕ್ಕೆ.
ಹ್ಮ್
ಹಂಗ್ ಹಂಗ್ ಕೌನ್ಸಿಲಿಂಗ್ ಹೋಗೋ time waste.
sir hundred percent time waste sir.
ಹ್ಮ್ ಹ್ಮ್.
ಈಗ ತ್ರೀ ಸೆವೆಂಟಿ ಬಂದಿರೋನಿಗೂ ಸೀಟ್ ಸಿಗ್ತಾ ಇಲ್ಲ ಅಂದ್ರೆ ನೂರೈವತ್ತು ಏನಕ್ಕೆ ಹೋಗ್ತಿದ್ದೀರಾ ಅಂತ ನನ್ನ question.
ಹ್ಮ್ ಹ್ಮ್
One fifty two hundred ಬಂದ್ಬಿಟ್ಟು ಸ್ಟೂಡೆಂಟ್ ಏನ್ ಮಾಡ್ತಿದ್ದಾರೆ, ನಮಗೂ ಸಿಗುತ್ತೆ ಅಂದ್ಬಿಟ್ಟು ವೇಟ್ ಮಾಡ್ತಿದ್ದಾರೆ.
ಹ್ಮ್
ಈಗ ನಮ್ಮ ಹತ್ರ ಜನರಲ್ ಕ್ಯಾಟಗರಿ ಆಗಿರೋರು ಫೋರ್ ಸೆವೆಂಟಿ ಬಂದಿದೆ, ಅಡ್ಮಿಷನ್ ಮಾಡಿ ಫಾರಿನ್ ಹೋಗಿ ರೆಡಿ ಆಗ್ತಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಕನ್ಫ್ಯೂಷನ್ ಏನ್ ನಡೀತಿದೆ, ನನಗೆ ನೂರ ಐವತ್ತು ಇನ್ನೂರು ಬಂದ್ರು ಕೂಡ ನಾನು ಕೂಡ ಹೋಗಿ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ತೀನಿ, ನನಗೂ ಫ್ರೀ ಸೀಟ್ ಸಿಗುತ್ತೆ ಅಂದ್ಬಿಟ್ಟು ಎಲ್ಲೊಂದ್ ಕಡೆ ಕನ್ಫ್ಯೂಷನ್ಸ್ ನಡೀತಿದೆ.
ಹ್ಮ್ ಹ್ಮ್.
ಯಾವುದೇ ಕಾರಣಕ್ಕೂ ನಿಮಗೆ ಇದರಲ್ಲಿ ಸೀಟ್ ಸಿಗೋದು ಇಂಪಾಸಿಬಲ್. ಸೊ ಅದಕ್ಕೋಸ್ಕರ Less than three eighty three ninety ಬಂದಿರೋ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಂತೂ ಸೀಟ್ ಸಿಗಲ್ಲ. ಪೇಮೆಂಟ್ ಸೀಟ್ ಹೋಗ್ಬೇಕಾದ್ರೆ ಎಲಿಜಿಬಲ್ ಆಗಿದ್ರು ಕೂಡ ಪೇಮೆಂಟ್ ಸೀಟ್ ತಗೋಬಹುದು ಸರ್.
ಹ್ಮ್ ಹ್ಮ್
ಈಗ ಎಲ್ಲರ ಹತ್ರನೂ ದುಡ್ಡು ಇಲ್ವಲ್ಲ, ಈಗ ಕಡಿಮೆ ಮಾರ್ಕ್ಸ್ ಇದೆ, ಕಡಿಮೆ ಬಜೆಟ್ ಇದೆ, ಅವರು ಮಕ್ಕಳಿಗೆ ಡಾಕ್ಟರ್ ಮಾಡಬೇಕು, ಫಾರಿನ್ಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಆಪರ್ಚುನಿಟಿ ಇದೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಅತಿ ಹೆಚ್ಚು ಸಂಖ್ಯೆ ಟ್ರಾವೆಲ್ ಮಾಡ್ತೀವಿ, ಇದೊಂದು ಹೇಳಬೇಕಾಗಿತ್ತು ನಾನು. ಅತಿ ಹೆಚ್ಚು ಅಂದ್ರೆ ವಿದ್ಯಾರ್ಥಿಗಳು ರಷ್ಯಾಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಸುಮಾರು ಇಪ್ಪತ್ತೈದು ಮೆಡಿಕಲ್ ಕಾಲೇಜ್ ಇದೆ ಸರ್. ಒಂದು ಸೀಟ್ ಎಲ್ಲೂ ಎಲ್ಲೂ ಬಂದು ಒಂದು ಸೀಟ್ ಕೂಡ ಖಾಲಿ ಹೋಗ್ತಾ ಇಲ್ಲ.
ಹ್ಮ್.
ಇಪ್ಪತ್ತೈದು ಇಪ್ಪತ್ತೈದು ಮೆಡಿಕಲ್ ಕಾಲೇಜಲ್ಲಿ ಟೋಟಲ್ ಸೀಟ್ ಸೀಟ್ ಫಿಲ್ ಆಗ್ತಿದೆ.
ಹ್ಮ್.
ಮತ್ತೆ ಜಾರ್ಜಿಯಾದಲ್ಲಿ ಟೋಟಲ್ ಹದಿಮೂರು ಮೆಡಿಕಲ್ ಕಾಲೇಜಸ್ ಬರುತ್ತೆ.
ಹ್ಮ್.
ಅದರಲ್ಲಿ ಟಾಪ್ ಟೆನ್ ಅಲ್ಲಿ ಬರುವಂತ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಸೀಟ್ ಕೂಡ ಖಾಲಿ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಸೀಟ್ ಫಿಲ್ಲಿಂಗ್ ಆಗ್ತಾ ಇದೆ. ಈಗ ಒಂದು ಈ ಮೂರು ವರ್ಷದಿಂದ ಸರ್ವೆ ಏನ್ ಮಾಡ್ತಾ ಇದೀವಿ ನಾವು, ಉಜ್ಬೇಕಿಸ್ತಾನ್ಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ.
ಓಕೆ ಹ್ಮ್
ಈಗ ರಷ್ಯಾ ರೇಂಜ್ ಉಜ್ಬೆ ಉಜ್ಬೇಕಿಸ್ತಾನ್ ಬರ್ತಿದೆ. ಯಾವತ್ತು ನಮಗೆ ಯುಕ್ರೇನ್ ಯುದ್ಧ ಆಯ್ತಲ್ಲ, ಆವಾಗಿಂದ ಉಜ್ಬೇಕಿಸ್ತಾನ ಮುಂದೆ ಬಂದಿದ್ದು.
ಹೌದು. ಹೌದು. ಹ್ಮ್.
ಮುಂದೆ ಬಂದು ಎಲ್ಲ ಪ್ರಾಸೆಸ್ ಮಾಡ್ಕೊಂಡ್ರವರು. ಪ್ರಾಸೆಸ್ ಮಾಡ್ಕೊಂಡು ಸ್ಟೂಡೆಂಟ್ಗಳಿಗೆ ಎಲ್ಲ ಆಪ್ಷನ್ಸ್ ತಿಳ್ಕೊಂಡು ಇಲ್ಲ ಉಜ್ಬೇಕಿಸ್ತಾನ್ಗೂ ಕೂಡ ವಿದ್ಯಾರ್ಥಿಗಳು ಹೋಗ್ಬೋದು ಅಂತ ಸುಮಾರು ಎಂಟಿಂದ ಒಂಬತ್ತು ಮೆಡಿಕಲ್ ಕಾಲೇಜಸ್ ಇದೆ.
ಹ್ಮ್.
ಅದರಲ್ಲೂ ಕೂಡ ಸುಮಾರು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಆ ಸುಮಾರು ನಾವು ಎಲ್ಲೆಲ್ಲಿ ಅಡ್ಮಿಷನ್ಸ್ ಮಾಡ್ತಾ ಇದೀವಿ, Indian food facility, documentary, registration part, ಅಲ್ಲನ್ನ ಟೀಮನ್ನ ಇಟ್ಟು ಪ್ರೊಸೀಜರ್ ಅನ್ನ ಮಾಡ್ತಾ ಇದೀವಿ. ಸೊ ಯಾವುದೇ ರೀತಿ ಭಯ ಪಡೋ ನೆಸೆಸಿಟಿ ಇಲ್ಲ.
ಓಕೆ, ಈಗ ಮ- ತುಂಬಾ ಜನ ಇದನ್ನೆಲ್ಲ ನೋಡಿದ್ಮೇಲೆ ಹೋಗೋ ಮನ್ಸಿರುತ್ತೆ, ಸ್ವಲ್ಪ ಗೊಂದಲದಲ್ಲಿ ಇರ್ತಾರೆ, ಹೋಗ್ಬೇಕಾ ಏನ್ ಮಾಡ್ಬೇಕು ಅಂತೇಳಿ. ನಿಮ್ಮಲ್ಲಿ ಎಲ್ಲಿವರೆಗೆ ಕೊನೆ ಅವಕಾಶ ಎಲ್ಲಿವರೆಗಿದೆ, ಎಷ್ಟು ದಿನದವರೆಗೆ ಬರ್ಬೋದು?
ಸರ್ ಈಗ ಎಷ್ಟು ಬೇಗ ಬರ್ತಾರೋ ಅಷ್ಟು ಒಳ್ಳೆ ಕಾಲೇಜ್ಗೆ ಹೋಗ್ಬೋದು ಸರ್ ಅವರು.
ಓಕೆ. ಹ್ಮ್
ಈಗ ಕೊನೆ ಹಂತ ಅಂದ್ರೆ ಈಗ ಸ್ಟೂಡೆಂಟ್ಗೆ ಈಗ ಒಂದು ಮೆಡಿಕಲ್ ಕಾಲೇಜ್ ನೂರು ನೂರೈವತ್ತು ಸೀಟ್ಸ್ ಇರುತ್ತೆ.
ಹ್ಮ್.
ಇಡೀ ಇಂಡಿಯಾದವ್ರಿಗೆ ನೂರೈವತ್ತು ಸೀಟ್ ಕೊಟ್ಟಿರ್ತಾರೆ, ಕರ್ನಾಟಕದವ್ರಿಗಲ್ಲ, ಇಡೀ ಇಂಡಿಯಾದವ್ರಿಗೆ ನೂರೈವತ್ತು ಸೀಟ್ ಅಂತ ಕೊಟ್ಟಿರ್ತಾರೆ.
ಹ್ಮ್.
ಸೊ ಎಷ್ಟು ಬೇಗ ಬರ್ತಾರೋ ಅಷ್ಟು ಬೇಗ ಒಳ್ಳೆ ಒಂದು ಈಗ ಹತ್ತನೇ ತಾರೀಕು ನಿಯರ್ ಬೈ ಒಂದು ಫಿಫ್ಟೀನ್ ಟ್ವೆಂಟಿ ವರೆಗೆ ಸ್ಟೂಡೆಂಟ್ ಬೇಗ ಬಂದ್ರೆ ಒಳ್ಳೆ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡ್ಕೋಬೋದು ಸರ್.
ಹ್ಮ್. ಓಕೆ.
ಮಿನಿಮಮ್ ಈಗ ನಾನೇನು ಹೇಳ್ತೀನಿ ಅಂದ್ರೆ, ಇಂಡಿಯಾದಲ್ಲೇ ಸೀಟ್ ಸಿಕ್ತಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ.
ಹ್ಮ್.
ಆಪ್ಷನ್ ಬಿ ಏನಿದೆ, ಅಡ್ಮಿಷನ್ ಮಾಡಿ ಸೀಟನ್ನು ಬ್ಲಾಕ್ ಮಾಡ್ಕೊಂಡು ಅಡ್ಮಿಷನ್ ಲೆಟರ್ ತಗೊಳ್ಳಿ ಅವರು.
ಹ್ಮ್ ಹ್ಮ್
ಬೈ ಚಾನ್ಸ್ ಸಿಕ್ಕಿಲ್ವಾ ಕಂಟಿನ್ಯೂ ಮಾಡಲಿ, ಸಿಕ್ತಾ ಇಂಡಿಯಾದಲ್ಲೇ ಸ್ಟಡಿ ಮಾಡಿ.
ಹ್ಮ್.
ಸೊ ಅದಕ್ಕೋಸ್ಕರ ಏನು ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ.
ಹ್ಮ್.
ಇವಾಗಲೂ ಕೂಡ ಕೊನೆಯ ಹಂತದಲ್ಲೂ ಕೂಡ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡ್ತೀವಿ doctor dreams.
ಓಕೆ, ಇನ್ನೊಂದಿರುತ್ತೆ, ಈಗ ಈಗ ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ, ಕಾನ್ಫಿಡೆನ್ಸ್ ಎಲ್ಲ ಬರುತ್ತೆ, ಆ, ಹೋಗ್ಬೋದು ಅಂತೇಳಿ. ನೀವು ಅವ್ರ ಜೊತೆಗೆ ಹೋದ್ರೆ ಅವ್ರಿಗೊಂದು ಧೈರ್ಯ, ನೀವು ಹೋಗ್ತೀರಾ ಹೇಗೆ?
ಸರ್ ಹಂಡ್ರೆಡ್ ಪರ್ಸೆಂಟ್ ನಾವು ಜೊತೆಲಿ ಹೋಗ್ತೀವಲ್ಲ, ಟೀಮಿಂದ ನಾವು ನಾಲ್ಕೈದು ಜನ ಟ್ರಾವೆಲ್ ಮಾಡೇ ಮಾಡ್ತೀವಿ.
ಓಕೆ ಹಾ ಹ್ಮ್.
ಈಗ ನಂದು ಫಸ್ಟ್ ಬ್ಯಾಚ್ ಇಪ್ಪತ್ತೈದನೇ ತಾರೀಕು ಡಿಪಾರ್ಚರ್ ರೆಡಿ ಆಗ್ತಾ ಇದೆ.
ಹ್ಮ್
ಸುಮಾರು ಅದರಲ್ಲಿ ನಲ್ವತ್ತಿಂದ ನಲ್ವತ್ತೈದು ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಮ್.
ಲಗೇಜ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಕೂತಿರೋರು. ಈಗ ಏನು ಅವ್ರಿಗೆ ಡೇಟ್ ನಾವು ನೀವು ಟಿಕೆಟ್ ಬುಕ್ ಮಾಡಿ ಕೊಟ್ಟರೆ ಡಿಪಾರ್ಚರ್ ಆಗ್ಬಿಡ್ತೀವಿ ಇಪ್ಪತ್ತೈದನೇ ತಾರೀಕು.
ಓಕೆ. ಹ್ಮ್ ಹ್ಮ್
ಈ ಇದೇ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಗೆ ಫಸ್ಟ್ ಬ್ಯಾಚ್ ನಮ್ಮದು almost forty five to fifty student ಟ್ರಾವೆಲರ್ಗೆ ready ಆಗಿದ್ದಾರೆ.
ಓಕೆ.
ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕಿಂದ ಆಲ್ಮೋಸ್ಟ್ ಅಕ್ಟೋಬರ್ ಎಂಡ್ವರೆಗೂ ಬ್ಯಾಚಸ್ ಹೋಗ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಸೊ ಎಷ್ಟು ಬೇಗ ಬರ್ತಾರೋ ಅಷ್ಟು ಬೆಸ್ಟ್ ಮೆಡಿಕಲ್ ಕಾಲೇಜಲ್ಲಿ ಮಿನಿಮಮ್ ಪ್ಯಾಕೇಜ್ ಸರ್. ಈಗ ನೀವು ಬಜೆಟ್ ಬಗ್ಗೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ.
ಹ್ಮ್.
ಕರ್ನಾಟಕದಲ್ಲಿ ಸರ್ ಇಂಜಿನಿಯರಿಂಗ್ ಓದೋ ದುಡ್ಡಲ್ಲೇ ನಾನು ಫಾರಿನಲ್ಲಿ ಎಂ ಬಿ ಬಿ ಎಸ್ ಮಾಡಿಸ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಡೊನೇಷನ್ಗಳಿದೆ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜಲ್ಲಿ.
ಓಕೆ ಹ್ಮ್
ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಇದೆ. ಇದೇ ಒಂದು ದುಡ್ಡಲ್ಲಿ ಆರು ವರ್ಷ ಟೈಮ್ ಕೊಡ್ತೀನಿ, ಟ್ವೆಲ್ ಇನ್ಸ್ಟಾಲ್ಮೆಂಟ್ಸ್ ಇರುತ್ತೆ. ಸ್ವಲ್ಪ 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 ಹಣ ಕಟ್ಟಕ್ಕೆ ಕೆಪಾಸಿಟಿ ಇದ್ರೆ ಆರಾಮಾಗಿ ಆ ಮಕ್ಳಿಗೆ ಡಾಕ್ಟರ್ ಮಾಡಿಸ್ಬೋದು.
ಓಕೆ, ನಂದು ಈಗ ಕೊನೆ ಪ್ರಶ್ನೆ ಈ ಎಪಿಸೋಡ್ ಅಲ್ಲಿ, ಇಷ್ಟೆಲ್ಲ ಆದ್ಮೇಲೂ ಇಷ್ಟೆಲ್ಲ ಕೇಳಿದ್ಮೇಲೂ ಹೋಗ್ಬೇಕು ಅಂತ ಆಸೆ ಇರುತ್ತೆ, ಪೇರೆಂಟ್ಸ್ಗೆ ಇರುತ್ತೆ, ಮಕ್ಳಿಗೂ ಇರುತ್ತೆ. ಆದ್ರೂ ಒಂದು ಸಣ್ಣ ಅಳುಕು, ಯಾವುದೋ ಗೊತ್ತಿಲ್ದಿರೋ ದೇಶ, ಅಲ್ಲಾಂದ್ರೂ ರ್ಯಾಗಿಂಗ್ ಇರುತ್ತಾ ಅಥವಾ ಇನ್ನೇನೋ ಬೇರೆ ಬೇರೆ ರೀತಿಯಲ್ಲಿ ಆಗತ್ತಾ ಅಥವಾ ಮಕ್ಳಿಗೆ ಸೇಫ್ಟಿ ಇದೆಯಾ ಹಾಗೆ ಹೀಗೆ ಅಂತೇಳಿ ನಿಮ್ಮಲ್ಲಿ ಸಾಕಷ್ಟು ಜನ ಇಲ್ಲಿ ಕಾಣಿಸ್ತದೆ ನಮಗೆ, ನೋಡ್ಬೋದು ಇಲ್ಲಿ ನಿಮ್ಮಲ್ಲಿ ಈ ರೀತಿ ಸಾಕಷ್ಟು ಜನ ಹೋಗಿ ಬಂದಿದ್ದಾರೆ ಅಲ್ಲಿಗೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ಸೇಫ್ಟಿ ವಿಚಾರದಲ್ಲಿ ಹೇಗೆ ಫಾರಿನ್ ಕಂಟ್ರೀಸ್?
ಸರ್, ನಾನು ಯಾವುದೇ ಒಂದು ಮೆಡಿಕಲ್ ಕಾಲೇಜ್ಗೆ ಕಳಿಸ್ಬೇಕಂದ್ರೂ ಕೂಡ ಫಸ್ಟ್ ನಾನು ಆ ಮೆಡಿಕಲ್ ಕಾಲೇಜ್ಗೆ ಹೋಗ್ತೀನಿ.
ಹ್ಮ್
ಅಲ್ಲೊಂದು ಎಂಟು ಹತ್ತು ದಿವಸ ಇದ್ದು ಆ ವಾತಾವರಣ ಹೇಗಿದೆ, ಮಕ್ಕಳಿಗೆ ಸೇಫ್ ಆಗಿರ್ಬೋದಾ, ರಿಜಿಸ್ಟ್ರೇಷನ್ ಆರಾಮಾಗಿ ಆಗುತ್ತಾ, ನಾಳೆ ಮಕ್ಕಳಿಗೆ ಓದ್ಕೊಂಡು ಬಂದ್ಮೇಲೆ ನಮ್ಮ ಡಿಗ್ರಿ ವ್ಯಾಲಿಡ್ ಇರುತ್ತಾ, ಪ್ರತಿಯೊಂದು ಪೋಷಕರು ಕೂಡ ಕೆಲವು ಕ್ವಶನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸರ್, ಕ್ವಾಲಿಟಿ ಎಜುಕೇಶನ್ ಇರುತ್ತಾ, ಮೀಡಿಯಮ್ ಆಫ್ ಇಂಗ್ಲೀಷ್ ಇರುತ್ತಾ, ಮತ್ತೆ ನಿಮಗೆ ಆ ಸೇಫ್ಟಿ ಯಾವ ಥರ ಇರುತ್ತೆ, ಅವ್ರದ್ದೇ ಆದಂಥ ಹಾಸ್ಪಿಟಲ್ ಇರುತ್ತಾ.
ಹ್ಮ್ ಹ್ಮ್
ಈಗ ಹೊಸ ನಿಯಮಗಳಿದೆಲ್ಲ ಬಂದಿರೋದು ಎನ್ ಎಮ್ ಸಿ ಕಡೆಯಿಂದ, ಅವ್ರದ್ದೇ ಆದಂಥ ಹಾಸ್ಪಿಟಲ್ ಇರಬೇಕು. ಮತ್ತೆ ಓದ್ಕೊಂಡು ಬಂದ ಮೇಲೆ ಎಕ್ಸಿಟ್ ಎಕ್ಸಾಮ್ ಆರಾಮಾಗಿ ಪಾಸ್ ಆಗ್ತಾರೆ. ಇದೆಲ್ಲದಕ್ಕೂ ಆನ್ಸರ್ ಬಂದು ಎಸ್ ಎಸ್ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಅಡ್ಮಿಷನ್ ಇಂದ ಹಿಡಿದು ಮಕ್ಕಳ ಜೊತೆ ಹೋಗಿ ಅಲ್ಲಿದ್ದು ರಿಜಿಸ್ಟ್ರೇಷನ್ ಮಾಡಿ, ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇರುವಂಥ ಕಾಲೇಜಲ್ಲಿ ಸೇರಿಸಿ ಪ್ರೊಸೀಜರ್ ಮಾಡಿ ಇಂಡಿಯಾಗೆ ಬಂದು ಎಕ್ಸಿಟ್ ಎಕ್ಸಾಮ್ ಬರೆಯೋವರೆಗೂ ಟೋಟಲ್ ಜವಾಬ್ದಾರಿ ನಮ್ದಿರುತ್ತೆ.
okay
ಯಾವುದೇ ರೀತಿ ರ್ಯಾಗಿಂಗ್ ಸಿಸ್ಟಮ್ ಇರೋದಿಲ್ಲ ಸರ್. ಫಾರಿನಲ್ಲಿ ಏನಾದರೂ ರ್ಯಾಗಿಂಗ್ ಅಂತ ಗೊತ್ತಾಯ್ತು ಅಂದ್ರೆ ಒಂದೇ ಒಂದು ಚಾನ್ಸ್ ಕೊಡು, ಎರಡನೇ ಚಾನ್ಸ್ಗೆ ಸೀದಾ ಪಾಸ್ಪೋರ್ಟ್ ತಗೊಂಡು ಡಿಪೋರ್ಟ್ ಮಾಡಿ ಫಾರಿನ್ ಕಂಟ್ರಿನ ಹೊರಗೆ ಹಾಕ್ತಾರೆ. ಸೊ ಯಾವುದೇ ರೀತಿ ಮಕ್ಕಳಿಗೆ ಓರಿಯಂಟೇಷನ್ ಪ್ರೋಗ್ರಾಮ್ ಅಲ್ಲೇ ಎಲ್ಲನೂ ಗೊತ್ತಾಗ್ಬಿಡುತ್ತೆ. ಸೊ ಯಾರು ಈ ತರ ಬಂದು ಕೆಲಸ ಮಾಡಕ್ ಹೋಗೋದಿಲ್ಲ. ರ್ಯಾಗಿಂಗ್ ಫ್ರೀ ಇರುತ್ತೆ, ಸೇಫ್ ಆಗಿರ್ತಾರೆ ಹೆಣ್ಮಕ್ಳು. ಗರ್ಲ್ಸ್ಗೆ ಬಾಯ್ಸ್ಗೆ ಬೇರೆ ಬೇರೆ ಹಾಸ್ಟೆಲ್ಸ್ ಇರುತ್ತೆ, ಆರಾಮಾಗಿರ್ತಾರೆ. ಯಾಕಂದ್ರೆ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರೋದು. ಈ ವರ್ಷದ್ದು ಕೌಂಟ್ ಹೇಳ್ಬೇಕಂದ್ರೂ ಕೂಡ ಎಂಬತ್ತು ಪರ್ಸೆಂಟ್ ಸ್ಟೂಡೆಂಟ್ ಗರ್ಲ್ಸ್ ಹೋಗ್ತಿರೋದು ನನ್ನ ಕಡೆಯಿಂದ. ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಒಂದೊಂದು ಮೆಡಿಕಲ್ ಕಾಲೇಜಲ್ಲಿ total over all hundred student ಅಂದ್ರೆ ಎಂಬತ್ತು ಸ್ಟೂಡೆಂಟ್ ಗರ್ಲ್ಸ್ ಸ್ಟೂಡೆಂಟ್ ಹೋಗ್ತಿದ್ದಾರೆ.
okay
so ಅದಕ್ಕೋಸ್ಕರ ಧೈರ್ಯ ಮಾಡಿ doctor dreams ಇಂದ ನೀವು ಫಾರಿನ್ ಕಳಿಸ್ಬೋದು.
okay thank you thank you so much.
Thank you sir.
Okay ಬಂಧುಗಳೇ, doctor dreams ಸಂಸ್ಥೆ ಬಗ್ಗೆ ಸಾಕಷ್ಟು ವಿಚಾರವನ್ನು ಗಮನಿಸಿದಿರಿ. ನಾನು ಮತ್ತೆ ಮತ್ತೆ ಹೇಳೋದು ಅದನ್ನೇ. ನಾನು ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನಕ್ಕೆ ಭಾರತದಲ್ಲಿ ಎಂ ಬಿ ಬಿ ಎಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಬೇಸರದಲ್ಲಿ ಇರ್ತೀರಿ. ಇಂಥದ್ದೊಂದು ಅವಕಾಶ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ನಿಮಗೆ ತುಂಬಾ ಜನಕ್ಕೆ ಈಗಾಗಲೇ ಗಮನಕ್ಕೆ ಬಂದಿರಬಹುದು, ಹೌದು ಫಾರಿನ್ ಅಲ್ಲೂ ಕೂಡ ನಾವು ಎಂ ಬಿ ಬಿ ಎಸ್ ಮಾಡ್ಬೋದು, ಬೇರೆ ಬೇರೆ ಸಂಸ್ಥೆಯವರು ಕೂಡ ನಮ್ಮನ್ನು ಕಳಿಸ್ತಾರೆ ಅಂತ ಹೇಳಿ. ಆದ್ರೆ ನಂದೊಂದು ಸಲಹೆ ಅಂದ್ರೆ, ನೀವು ಬೇರೆ ಬೇರೆ ಸಂಸ್ಥೆಗಳನ್ನ ನೋಡಿರಬಹುದು, ಹೋಗ್ಬೋದು, ಅದು ನಿಮಗೆ ಬಿಟ್ಟಂತ ಆಯ್ಕೆ. ಒಂದು ಒಳ್ಳೆ ಸಂ ಸಂಸ್ಥೆ ಇದು. ಈಗಾಗಲೇ ಸಾಕಷ್ಟು ಜನ ಕಳಿಸ್ಕೊಟ್ಟಿದ್ದಾರೆ, ಸಾಕಷ್ಟು ಜನ ಈ ಸಂಸ್ಥೆಯ ಮೂಲಕ ಡಾಕ್ಟರ್ ಆಗಿದ್ದಾರೆ. ಆರಾಮಾಗಿ ನಂಬಿಕೆ ಇಟ್ಟು ನೀವು ಇರೋ ಸಂಸ್ಥೆಗೆ ಬರಬಹುದು. ಇನ್ನೇನಾದ್ರೂ ಡೌಟ್ ಇತ್ತಾ, ಸೀದಾ ಬನ್ನಿ ಇವ್ರ ಆಫೀಸಿಗೆ, ಇವ್ರ ಜೊತೆ ಗಂಟೆಗಟ್ಟಲೆ ಕುತ್ಕೊಂಡು ನೀವು ಮಾತಾಡಬಹುದು. ನಿಮ್ಗೆ ಆ ನಂತರ ನಂಬಿಕೆ ಬಂತು ಅಂತ ಆದ್ರೆ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.